ಒಂದು ಶಿಕ್ಷಕನನ್ನು ನಾವು ಟಾರ್ಗೆಟ್ ಮಾಡಿದಾಗ ಒಂದು ತಿಂಗಳ ತಪ್ಪುಗಳೇ ಹಾಜರಿ ಹಾಕಿಕೊಂಡು ರಜೆ ಹಾಕದೆ ಹೋಗಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಅಂತ ಆದರೆ ಈ ನೂರು ಶಾಲೆಯ ಶಿಕ್ಷಕರು ಎಷ್ಟು ದಿನದ ತಪ್ಪುಗಳನ್ನು ಮಾಡಿರ್ಬೋದು? ಈ ಒಂದು ಶೈಕ್ಷಣಿಕ ವರ್ಷವನ್ನು ಮಾತ್ರ ನೋಡಿತು.
ಒಂದು ವರ್ಷದ ವಾರ್ಷಿಕ ವರದಿಯನ್ನು ಶಿಕ್ಷಕರ ಸಂಘದ್ದು ನೋಡುವಾಗ ಶಾಲಾ ನಡೆಯಬೇಕಾದ ವರ್ಷದಲ್ಲಿ ಇರುವಂಥ ದಿನಗಳು ಇನ್ನೂರ ನಲವತ್ತರಲ್ಲಿ ಎಂಬತ್ನಾಲ್ಕು ದಿನ ಅವರ ಚಟುವಟಿಕೆಯನ್ನು ಅವರು ವಾರ್ಷಿಕ ವರದಿಯಲ್ಲಿ ತೋರಿಸಿದ್ದಾರೆ, ಸಚಿವರಿಗೆ ಒಪ್ಪಿಸಿದ್ದಾರೆ. ಹಾಗಿದ್ರೆ ಸಚಿವರಿಗೆ ಅರ್ಥ ಆಗುದಿಲ್ವಾ?
ಈಗ ನನ್ನ ಮನೆಯಲ್ಲಿ ಕಾರ್ಯಕ್ರಮ ಮಾಡಿ ಹತ್ತಿರದ ಮನೆಯನ್ನು ಕರೆದು ಅಲ್ಲಿ ಕುಳಿತುಕೊಳ್ಳಿಸುವಂಥ ಪರಿಸ್ಥಿತಿ ಇವರು ಮಾಡ್ತಾ ಇದ್ದಾರೆ. ಇದು ಯಾಕೆಂದ್ರೆ ಇವರ ಈ ರಾಜಕೀಯ ಇಲ್ಲಿಂದಲೇ ಶುರುವಾಗುತ್ತೆ.
ಎಲ್ಲ ಅನುಕೂಲಗಳಿರುವಂತಹ ಶಿಕ್ಷಕರು ತಿಂಗಳಿಗೆ ಐವತ್ತರ ಮೇಲೆ ಸಂಬಳ ತೆಗೆದುಕೊಂಡು ಆ ಸಂಬಳದ ಹಣದಲ್ಲಿ ಬೇರೆ ಸಂಘವನ್ನು ಕಟ್ಟಿಕೊಂಡು ಶಿಕ್ಷಣಕ್ಕೆ ವಿರೋಧವಾದ
ಡಿಸೆಂಬರ್ ಫಸ್ಟ್ ವೀಕಲ್ಲೇ ನಾವು ಆದೇಶ ಬಂದಿದೆ. ಶಾಲೆಗೆ ಸಂಬಂಧಪಡದವರು ಈ ಶಿಕ್ಷಕರು ಎನ್ನುವಂಥವ್ರು, ಆ ಪಾಠ ಮಾಡುವ ಶಿಕ್ಷಕರು ಮಾತ್ರ ಶಾಲೆಗೆ ಸಂಬಂಧಪಟ್ಟರು, ಉಳಿದವರು ಆ ಶಾಲೆಗೆ ಸಂಬಂಧಪಟ್ಟವರಲ್ಲ ಅಲ್ವಾ?
ಅಧಿಕಾರಿಗಳು ಬರಲಿ, ಅಧಿಕಾರಿಗಳು ಸಂಬಂಧಪಟ್ಟವರು
ಅಧಿಕಾರಿಗಳು ಬಿಟ್ಟು ಬೇರೆ ಶಿಕ್ಷಕರನ್ನು ಇದೇ ಶಿಕ್ಷಣಾಧಿಕಾರಿ ಒಟ್ಟಿಗೆ ಕರ್ಕೊಂಡು ಹೋಗ್ತಾರಂತಾದ್ರೆ ಹಾಗಾದ್ರೆ ಈ ಆದೇಶಗಳು ಯಾಕೆ?
ಪರವಾಗಿ ಹೋರಾಟ.
ನೀವು ಹೇಳ್ತಾ ಇರೋದು ಈಗ ಶಿಕ್ಷಕರ ಸಂಘ ಇರೋದು ನಾವು ಕರ್ತವ್ಯವನ್ನ ನಿಭಾಯಿಸದೇ ಇರುವ ದಿಶೆಯಲ್ಲಿ ಕೆಲಸ ಮಾಡಲಿಕ್ಕೆ ಅಂತ.
ಹೌದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಕೆಲವು ಶಿಕ್ಷಕರಿದ್ದಾರೆ ವ್ಯಾಪಾರ ವಹಿವಾಟು ಮಾಡಿಕೊಂಡು ಅಥವಾ ಸೈಡ್ ಬಿಸ್ನೆಸ್ ಮಾಡಿಕೊಂಡು ಶಾಲೆಯಿಂದ ಹೊರಗಿರ್ತಾರೆ. ಮತ್ತೊಂದಿಷ್ಟು ಶಿಕ್ಷಕರಿದ್ದಾರೆ, ನಾನು ಸಂಘದ ಪದಾಧಿಕಾರಿ, ಶಿಕ್ಷಕರ ಸಂಘ ಒಂದಿರ್ತದೆ, ಅದರ ಜೊತೆಯಲ್ಲಿ ಉಪಸಂಘಗಳು ಒಂದಿಷ್ಟಿರ್ತವೆ, ಎಲ್ಲದರಲ್ಲೂ ಅವರು ಪದಾಧಿಕಾರಿಗಳಾಗಿರ್ತಾರೆ. ಯಾರು ಪದಾಧಿಕಾರಿಗಳು? ಈ ಪದಾಧಿಕಾರಿಗಳಿಗೆ ವಿಶೇಷ ಸವಲತ್ತು ಏನು ಅಂದರೆ ಅವರು ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಹೋಗಬಹುದು ಮತ್ತು ಅವರಿಗೆ ವರ್ಗಾವಣೆಯ ಅವು ಇದಿಲ್ಲ, ಅಂದರೆ ಭೀತಿ ಇಲ್ಲ, ಭಯ ಇಲ್ಲ. ಸೊ ಈ ಕಾರಣದಿಂದಾಗಿ ಶಿಕ್ಷಕರು ಶಾಲೆಯಲ್ಲಿ ಮಕ್ಕಳ ಶಿಕ್ಷಣದತ್ತ ಗಮನ ಕೊಡುತ್ತಿಲ್ಲ. ಬಟ್ ಅವರು ಸರ್ಕಾರಿ ಸೌಲಭ್ಯಗಳನ್ನು ಪಡಿತಾರೆ, ವೇತನವನ್ನು ಪಡಿತಾರೆ. ಸೊ ಅಂತಹ ಶಿಕ್ಷಕರಿಗೆ ಕಡಿವಾಣ ಹಾಕಬೇಕಾ ಅಥವಾ ಅಂತಹ ಶಿಕ್ಷಕರು ನಮ್ಮ ಶಾಲೆಗೆ ಬೇಕಾ? ಇದು ಪೋಷಕರಾದ ನೀವು ಯೋಚಿಸಬೇಕಾದ ವಿಷಯ. ಸೊ ಈ ಹಿನ್ನೆಲೆಯಲ್ಲಿ ಅಂತಹ ಯೋಚನೆ ಇರುವ ಪೋಷಕರು ನಮ್ಮ ಜೊತೆಯಲ್ಲಿದ್ದಾರೆ. ಕರ್ನಾಟಕ ರಾಜ್ಯ ಎಸ್ ಡಿ ಎಂ ಸಿ ಸಮನ್ವಯ ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಬಹಳ ಸಮಯದಿಂದ ಕೋವಿಡ್ ಕಾಲದ ಪೂರ್ವದಿಂದ, ಅಂದರೆ ಕೋವಿಡ್ ಶಾ ಕಾಲದಲ್ಲಿ ಶಾಲೆ ಬಂದ್ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬರಲು ಬಂದಿತ್ತಲ್ಲ, ಆ ಸಮಯದಲ್ಲಿ ಇದು ಬಂದ್ ಮಾಡುವ ಅವಶ್ಯಕತೆ ಇಲ್ಲ ಎಂಬ ಉದ್ದೇಶದಿಂದ ಇಂಥದ್ದೊಂದು ಸಮಯ ಸಮನ್ವಯ ಸಮಿತಿ ಕೆಲಸ ಮಾಡಿತ್ತು. ಹಾಗೆ ಈಗ ಇವರು ಮಾಡ್ತಾ ಇರೋದು ಶಿಕ್ಷಕರು ಮತ್ತು ಮಕ್ಕಳ ಕಾಳಜಿಯೊಂದಿಗೆ ಕೆಲಸ. ಸೊ ಇದು ಕರ್ನಾಟಕ ರಾಜ್ಯ ಎಸ್ ಡಿ ಎಂ ಸಿ ಕಮಿಟಿಯ ಎಸ್ ಡಿ ಎಂ ಸಿ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷ ಮೊಯ್ದೀನ್ ಕುಟ್ಟಿ ಅವರು ಇದ್ದಾರೆ. ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
Okay, ಹಾಗೆ ಇದೇ ಸಂಘಟನೆಯ ಕಾರ್ಯದರ್ಶಿ ಸಾಜಸ್ ಕೆ ಜಿ ಇವರು ಕೂಡ ನಮ್ಮ ಜೊತೆಲಿದ್ದಾರೆ. ನೀವು ಕಡೆ ಕಾರ್ಯಕ್ರಮ ಸ್ವಾಗತ. ಈಗಾಗಲೇ ಮಧು ಬಂಗಾರಪ್ಪ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪರನ್ನು ಭೇಟಿಯಾಗಿ ತಮ್ಮ ಸಮಸ್ಯೆಯನ್ನು ತಿಳಿಸಿ ಇದನ್ನು ನಿವಾರಿಸುವ ದಿಶೆಯಲ್ಲಿ ಅವರಿಂದ ಅಭಿಪ್ರಾಯವನ್ನು ಪಡೆದು ಬಂದವರು. ಹಾಗೆ ನಿಮ್ಮ ಸಮಸ್ಯೆ ಏನು ಅಥವಾ ನೀವು ಯಾವ ಸಮಸ್ಯೆಯನ್ನು ಇಟ್ಟುಕೊಂಡು ಮಧು ಬಂಗಾರಪ್ಪರ ಹತ್ರ ಹೋಗಿದ್ದೀರಿ ಮತ್ತು ಈ ಹೋರಾಟದಲ್ಲಿ ಎಷ್ಟು ಸಮಯದಲ್ಲಿ ಇದ್ದೀರಿ?
ನಾವು ಎರಡು ಸಾವಿರದ ದಕ್ಷಿಣ ಕನ್ನಡದಲ್ಲಿ ನೋಡಿದರೆ ಎರಡು ಸಾವಿರದ ಹದಿನಾಲ್ಕರಿಂದ ರಾಜ್ಯದಲ್ಲಿ ಎರಡು ಸಾವಿರದ ನಾಲ್ಕರಿಂದಲೇ ಈ ಒಂದು ಸಮನ್ವಯ ಸಮಿತಿ ಕೆಲಸ ಮಾಡ್ತಾ ಇದೆ ಶಾಲೆಗಳಿಗೆ ಮಕ್ಕಳಿಗೆ ಬೇಕಾಗಿ. ಇಲ್ಲಿ ಈಗ ಸರ್ಕಾರಿ ಶಾಲೆ ಅಂತ ಹೇಳಿದ ಕೂಡಲೇ ಮೊದಲ ವಿಷಯ ಬರುವಂಥದ್ದು ಪಾಪದ ಮಕ್ಕಳು ಹಾಕುವುದು ಅಂತ. ಖಂಡಿತ ಪಾಪದ ಮಕ್ಕಳಿಗಿರುವ ಶಾಲೆ ಖಂಡಿತ ಅಲ್ಲ, ಬಡ ಮಕ್ಕಳಿಗಿರುವ ಶಾಲೆ ಖಂಡಿತ ಅಲ್ಲ. ಅದು ಎಲ್ರಿಗೂ, ಸಮಾಜದ ಎಲ್ಲರಿಗೂ ಸಿಗುವಂಥ ಶಿಕ್ಷಣ ಸಿಗಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಅಥವಾ ನಮ್ಮ ಹಿರಿಯರು ಮಾಡಿದಂಥ ಶಾಲೆ. ಆದರೆ ಈಗ ಅದು ಬಡ ಮಕ್ಕಳಿಗೆ ಮಾತ್ರ ಸೀಮಿತ ಆಗಲು ಕಾರಣ ಇರುವಂಥ ಕಾರಣಗಳನ್ನ ಹಿಡ್ಕೊಂಡು ಅದನ್ನು ಹುಡುಕೊಂಡು ಹೋದಾಗ ಮೊದಲನೇ ಹಂತದಲ್ಲಿ ಎಲ್ಲರೂ ಹೇಳುವಂಥದ್ದು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಹಿಂದೆ ಇರ್ತಾರೆ, ಶಿಕ್ಷಕರಿಂದ ಶಿಕ್ಷಣ ಸಿಗ್ತಾ ಇಲ್ಲ ಎನ್ನುವಂಥದ್ದು. ಅದನ್ನು ನೋಡಿದಾಗ ನಮಗೆ ಮೊದಲು ಕಾಣಸಿಗುವಂಥದ್ದು ಅದರ ಸಂಘಗಳು, ಸಂಘಗಳು ಮತ್ತು ಅದರ ಉಪಸಂಘಗಳು. ನಮ್ಮ ಜಿಲ್ಲೆಯಲ್ಲೇ ನೋಡಿದರೆ ಒಂಬೈನೂರಕ್ಕಿಂತ ಹೆಚ್ಚು ಪ್ರಾಥಮಿಕ ಶಾಲೆಗಳಿವೆ. ಅದರಲ್ಲಿ ಒಂದು ನೂರರಷ್ಟು ಶಾಲೆಯಲ್ಲಾದರೂ ಈ ಪದಾಧಿಕಾರಿಗಳು ಅಥವಾ ಸದಸ್ಯರು ಇರುವಂತಹ ಶಾಲೆಗಳು. ಈ ಶಾಲೆಗಳ ಶಿಕ್ಷಕರು ಅಥವಾ ಈ ಶಾಲೆಯ ಮುಖ್ಯೋಪಾಧ್ಯಾಯರುಗಳು ಅವರ ಗಮನಕ್ಕೆ ಕೂಡ ಕೊಡದೆ ಹೋಗುವಂತಹ ಕಾರ್ಯಕ್ರಮಕ್ಕೆ ಹೋಗುವಂತಹ ಶಿಕ್ಷಕರು ಕೂಡ ನಮ್ಮೊಂದಿಗೆ ಇದ್ದಾರೆ. ಕೆಲವು ಮುಖ್ಯೋಪಾಧ್ಯಾಯರುಗಳು ಹೆಸರು ಹೇಳದಿಚ್ಚ ಶಾಲೆಯ ಬಗ್ಗೆ ಕಾಳಜಿ ಇರುವ ಮುಖ್ಯ ಶಿಕ್ಷಕರಲ್ಲಿ ನಾವು ಮಾತನಾಡಿದಾಗ ಅವರು ಹೇಳುವಂಥ ವಿಷಯಗಳು ಕೂಡ ಇದೆ, ನಮ್ಮ ನಮ್ಮ ಕಂಟ್ರೋಲಲ್ಲಿ ಕೂಡ ಅವರು ಸಿಗ್ತಾ ಇಲ್ಲ ಎನ್ನುವಂಥದ್ದು. ಹಾಗೆ ನಾವು ಈ ವರ್ಷ ಒಂದು ಶಿಕ್ಷಣವನ್ನು ಟಾರ್ಗೆಟ್ ಮಾಡಿಕೊಂಡೆವು. ಒಂದೇ ಶಿಕ್ಷಕ ಸಂಘದಲ್ಲಿರುವಂಥ ಒಂದು ಅಧ್ಯಕ್ಷರನ್ನು ಟಾರ್ಗೆಟ್ ಮಾಡಿಕೊಂಡು ಅವರ ಚಲನವಲನ ತಗೊಂಡೆವು ಮತ್ತು ಅದಕ್ಕೆ ಬೇಕಾದ ದಾಖಲೆಗಳನ್ನು ಕ್ರೋಢೀಕರಣ ಮಾಡುವಾಗ ಸೆಪ್ಟೆಂಬರ್ ಒಂದು ತಿಂಗಳಲ್ಲಿ ಮಾತ್ರ ಚಲನವಲನದಲ್ಲಿ ಬರೆಯದೆ ಏಳು ದಿನ ರಜೆ ಹೋಗಿದ್ದಾರೆ. ಚಲನವಲನದಲ್ಲಿ ಹಾಜರಿದೆ, ಹಾಜರಿ ಹಾಕಿದ್ದಾರೆ ಅವರು, ಹಾಜರಿದೆ, ಹಾಜರಿದ್ದು ಹಾಂ ಹಾಂ ದ್ವಿಪಾತ್ರ ಹಾಂ ಇದ್ದಾರೆ.
ಶಾಲೆಯಲ್ಲಿ ಹಾಜರಿದ್ದಾರೆ ಅಂದರೆ ಇದು ದ್ವಿಪಾತ್ರ, ಅಲ್ಲಿ ಅಲ್ಲಿಯೂ ಇದ್ದಾರೆ ಇಲ್ಲೂ ಇದ್ದಾರೆ ಅಂತ.
ಅದು ಕೂಡ ಶಾಲಾ ಕಾರ್ಯಕ್ರಮ ಬಿಟ್ಟು ರೋಟರಿಯಂತಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಪಾಲ್ಗೊಂಡಿದ್ದಾರೆ. ಅದಕ್ಕೆ ಬೇಕಾದ ಫೋಟೋಗಳು, ಅದಕ್ಕೆ ಬೇಕಾದ ದಾಖಲೆಗಳನ್ನ ಎಲ್ಲ ಕ್ರೋಢೀಕರಣ ಮಾಡಿಕೊಂಡು ಪೇಪರಲ್ಲಿ ಬಂದಂಥ ನ್ಯೂಸನ್ನು ಇಟ್ಕೊಂಡೇ ನಾವು ಅದನ್ನು ಈ ಇಷ್ಟು ಓಪನ್ ಆಗಿ ಹೇಳಲಿಕ್ಕೆ, ಚಾಲೆಂಜ್ ಮಾಡೋ ರೀತಿಯಲ್ಲಿ ನಾವು ಹೇಳಲಿಕ್ಕೆ ಕಾರಣ ಕೂಡ ಅದೇ ರೀತಿ ಮಧು ಬಂಗಾರಪ್ಪ ಸರಲ್ಲಿ ಇದರ ಬಗ್ಗೆ ಮಾತಾಡಲಿಕ್ಕೂ ಕೂಡ ಕಾರಣ ಇದೆ.
ಖೇದಕರ ವಿಷಯ ಏನಂದ್ರೆ, ಆ ಏಳು ದಿನದ ಫೋಟೋಗಳಲ್ಲಿ ಮೂರು ನಾಲ್ಕು ದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ.
ಅಂದರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ಅದರಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ವೇದಿಕೆ ಹಂಚಿಕೊಂಡಿದ್ದಾರೆ.
ಅಧಿಕಾರಿಯ ಜೊತೆಯಲ್ಲಿ ಆ ಸೇಮ್ ವೇದಿಕೆಯಲ್ಲಿ ಶಾಲಾ ಸಮಯದಲ್ಲಿ.
ಸೊ ಅವರು ಅವನಿಗೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ನೀವು ಹೇಳ್ತಾ ಇರೋದು.
ಅದೇ ನಾವು
ಹೌದು, ಪ್ರಶ್ನೆ ಮಾಡ್ತಿಲ್ಲ, ಕಾಣ್ತಾ ಉಂಟು, ಕ್ಲಿಯರ್ ಆಗಿ ಕಾಣ್ತಾ ಉಂಟು.
ಅಂದರೆ ನೀನು ಅಲ್ಲಿ ರಜೆ ಮಾಡಿ ಬಂದಿದ್ದೀಯಾ ಅಂತ ಶಿಕ್ಷಣಾಧಿಕಾರಿ ಕೇಳಬೇಕಿತ್ತು.
ಹೌದು ಹೌದು ಹೌದು,
ರಜೆ ರಜೆ ಮಾಡಿದ್ದಂತಲ್ಲ ಸರ್, ರಜೆ ಕೂಡ ಒಂದು ಶಾಲೆಯಲ್ಲಿ ಅವರಿಗೆ ಬೇಕಾದಾಗೆ ರಜೆ ಮಾಡುವ ಹಾಗಿಲ್ಲಲ್ವಾ?
ಇಲ್ಲ,
ಮಕ್ ಅವರನ್ನು ಆಯ್ಕೆ ಮಾಡಿದ ಸರ್ಕಾರ ಯಾಕೆ ಶಿಕ್ಷಕರನ್ನು? ಮಕ್ಕಳಿಗೆ ಪಾಠ ಮಾಡಲು ಅಲ್ವಾ? ಈ ಪಾಠ ಮಾಡುವ ಶಿಕ್ಷಕ ರಜೆ ಹಾಕಿ ಕೂಡ ಊರೂರು ತಿರುಗುವ ಹಾಗಿಲ್ಲ ಅಲ್ವಾ? ಅವನಿಗೆ ರಜೆ ಅನ್ನೋದು ಯಾವ ಉದ್ದೇಶಕ್ಕೆ ಇರುವಂಥದ್ದು? ಅವರ ಅಗತ್ಯಕ್ಕೆ ಅಲ್ವಾ?
ಸಹ ಶಿಕ್ಷಕ, ಮುಖ್ಯ ಗುರು ಸಹ ಅಲ್ಲ.
ಅದು ಮುಖ್ಯ ಗುರುಗಳಲ್ಲ, ಸಹ ಶಿಕ್ಷಕ ಎನ್ನುವಂಥ ಒಂದು ರಜೆ ಹಾಕಬೇಕಂತ ಆದರೆ ಯಾಕೆ ರಜೆ ಹಾಕಬೇಕು ಅನ್ನೋ ಕೇಳುವುದು ಯಾರು? ಮುಖ್ಯ ಶಿಕ್ಷಕ ಕೇಳಬೇಕು ಅಥವಾ ಮೇಲಧಿಕಾರಿಗಳು ಕೇಳಬೇಕು. ಇದು ಮೇಲಧಿಕಾರಿಗಳ ಒಟ್ಟಿಗೆ ಇರುವಾಗ ಮುಖ್ಯ ಶಿಕ್ಷಕ ಯಾವ ಮುಖ ಇಟ್ಟುಕೊಂಡು ಕೇಳಲಿಕ್ಕೆ ಆಗತ್ತೆ? ಕೇಳಬೇಕಾದವರು ಮುಖ್ಯೋಪಾಧ್ಯಾಯರಿಗಿಂತ ಹೆಚ್ಚಿನ ಪವರ್ ಇರುವಂಥ ಶಿಕ್ಷಣಾಧಿಕಾರಿ ಇದ್ದು ಅವರು ಮಾತಾಡೋದಿಲ್ಲ, ನಾನು ಯಾರು ಮಾತಾಡಲಿಕ್ಕೆ ಅಂತ ಹೇಳುವಂಥದ್ದು. ಇದು ಒಂದು ಜಿಲ್ಲೆ ಒಂದು ತಾಲೂಕು ಅಲ್ಲ, ರಾಜ್ಯವ್ಯಾಪಿ ನಡೆಯುವಂತಹ ಒಂದು ಸ್ಕ್ಯಾಮ್ ಅಂತ ಹೇಳ್ಬೋದು. ಅಧಿಕಾರಿಗಳನ್ನ ದುರಾಕ್ರಮ ಏನು ಬಡವರ ಮಕ್ಕಳಿಗೆ ಆಗಿರುವಂಥ ಶಾಲೆ ಅನ್ಯಾಯ
ದುರಾಕ್ರಮ. ಅನ್ಯಾಯ
ಹೌದು ಹೌದು,
ಮತ್ತು ಇದರ ಬಗ್ಗೆ ಮಾತಾಡುವವರು ಯಾರೂ ಇಲ್ಲ. ಇದು ಮಾತಾಡಿದ ಕೂಡಲೇ ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ. ಇದೇ ಶಿಕ್ಷಕ ಇದೇ ಶಿಕ್ಷಕ ಒಂದು ವಾರ್ಷಿಕೋತ್ಸವದಲ್ಲಿ ಹೋಗಿ ಎಸ್ ಡಿ ಎಂ ಸಿ ಸಮನ್ವಯ ಸಮಿತಿಯವರು ಶಿಕ್ಷಕರನ್ನು ಪ್ರಶ್ನಿಸಲಿಕ್ಕೆ ಶುರು ಮಾಡಿದ್ದಾರೆ ಎನ್ನುವಂಥದ್ದನ್ನು ಸಾರ್ವಜನಿಕರಲ್ಲಿ ಹೇಳ್ತಾರೆ ಅಂತ ಆದರೆ, ಸಾರ್ವಜನಿಕ ಭಾಷಣದಲ್ಲಿ, ವಾರ್ಷಿಕೋತ್ಸವದಂಥ ಸಾರ್ವಜನಿಕ ಭಾಷಣದಲ್ಲಿ ಇದೇ ಶಿಕ್ಷಕ ಹೇಳ್ತಾರೆ.
ಭಾಷಣದಲ್ಲಿ
ಹಾಗಾದರೆ ನಾವು ಅವರು ಮಾಡೋ ತಪ್ಪುಗಳನ್ನು ಪ್ರಶ್ನಿಸದೇ ಇದ್ದರೆ ನಾವು ಸರಿಯಾ?
ಸರ್ ಎಂತ ಗೊತ್ತಾ, ಎರಡು ವಿಷಯ ಉಂಟು.
ನಿಮಗೇನ ಸರ್?
ಒಂದು, ನಾವು ಮತ್ತು ಶಿಕ್ಷಕರು, ಶಾಲೆಯವರು ಎಲ್ಲರೂ ಸಹ ಶಿಕ್ಷಕರ ಕೊರತೆ ಅಂತ ಹೇಳುವಂತ ವಿಷಯದಲ್ಲಿ ಎಲ್ಲರೂ ಹೋರಾಟ ಮಾಡೋದು ಕಾಣ್ತಿದೆ. ಶಿಕ್ಷಕರಿಲ್ಲ, ಕೊರತೆ ಇದೆ ಅಂತ. ಇರುವ ಶಿಕ್ಷಕರು ಈ ತರ ಹೋಗ್ತಾ ಇದ್ದಾರೆ. ಯಾರು ಹೋರಾಟ ಮಾಡ್ತಿದ್ದಾರೆ ಅವರು ವೇದಿಕೆಯಲ್ಲಿರ್ತಾರೆ. ಈಗ ಶಿಕ್ಷಕರ ಸಂಘದವರು ಸಹ ಶಿಕ್ಷಕರನ್ನು ನೇಮಿಸಿಕೊಳ್ಳಿ ಹೋರಾಟ ಮಾಡ್ತಾರೆ. ಒಂದು ವರ್ಷದ ವಾರ್ಷಿಕ ವರದಿಯನ್ನು ಶಿಕ್ಷಕರ ಸಂಘದ್ದು ನೋಡುವಾಗ ಶಾಲಾ ನಡೆಯಬೇಕಾದ ವರ್ಷದಲ್ಲಿ ಇರುವಂಥ ದಿನಗಳು ಇನ್ನೂರ ನಲವತ್ತರಲ್ಲಿ ಎಂಬತ್ನಾಲ್ಕು ದಿನ ಅವರ ಚಟುವಟಿಕೆಯನ್ನು ಅವರು ವಾರ್ಷಿಕ ವರದಿಯಲ್ಲಿ ತೋರಿಸಿದ್ದಾರೆ, ಸಚಿವರಿಗೆ ಒಪ್ಪಿಸಿದ್ದಾರೆ. ಹಾಗಿದ್ರೆ ಸಚಿವರಿಗೆ ಅರ್ಥ ಆಗುದಿಲ್ವಾ? ಅಷ್ಟು ಎಂಬತ್ನಾಲ್ಕು ದಿನಗಳು ಈ ಶಿಕ್ಷಕರು ಸಂಘದಲ್ಲಿರುವುದೆಲ್ಲ ಕರ್ತವ್ಯ ನಿರತರಾಗಿರುವ ಶಿಕ್ಷಕರೇ ಇರುವಂಥದ್ದು. ಇವರ ರಾಜ್ಯಾಧ್ಯಕ್ಷರು ಇರಲಿ, ರಾಜ್ಯದ ಕಾರ್ಯದರ್ಶಿ ಇರಲಿ, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಇರಲಿ, ನಮ್ಮ ತಾಲೂಕುಗಳ ಅಧ್ಯಕ್ಷರು ಇರಲಿ, ಜಿಲ್ಲೆಯ ಅಧ್ಯಕ್ಷರಿರಲಿ, ಯಾರೇ ಇರಲಿ ಸರ್, ಎಲ್ಲರೂ ಸಹ ಶಿಕ್ಷಕರೇ, ಹೆಚ್ಚಿನವರು ಸಹ ಶಿಕ್ಷಕರು. ಈಗ ಇವರುಗಳೆಲ್ಲ ಎಂಬತ್ನಾಲ್ಕು ದಿನವನ್ನು ಶಿಕ್ಷಕರ ಸಂಘದ ಚಟುವಟಿಕೆ ವಿನಿಯೋಗಿಸಿದ್ದಾರೆ ಅಂತಿದ್ರೆ, ಹೌದು, ಅವರ ವರದಿಯಲ್ಲೇ
ವರ್ಷದಲ್ಲಿ ಎಂಬತ್ನಾಲ್ಕು ದಿನ.
ಅದು ಅವರ ವಾರ್ಷಿಕ ವರದಿ, ಎರಡು ಸಾವಿರದ ಇಪ್ಪತ್ತೊಂದರ ವಾರ್ಷಿಕ ವರದಿಯಲ್ಲಿ ಕೊಟ್ಟಾಗ ಅವರು ಎಂಬತ್ನಾಲ್ಕು ದಿನ ಮೆನ್ಷನ್ ಮಾಡಿದ್ದಾರೆ.
ಇದೆ, ಅವರ ವರದಿಯಲ್ಲೇ ಇದೆ. ಅದರಲ್ಲೂ ಸರ್ ಖೇದಕರ ಸಂಗತಿ ಇನ್ನೊಂದು ವಿಷಯ ಅದರಲ್ಲಿ ಏನು ಅಂತ ಹೇಳಿದ್ರೆ, ಆ ಅದರಲ್ಲಿ ಎಲ್ಲವೂ ಅವರು ದೂರುಗಳನ್ನಿಟ್ಟುಕೊಂಡೇ ಹೋದ್ದು. ಒಂದು ಬಹಿಷ್ಕಾರ ಇರ್ಬೋದು, ತರಬೇತಿ ಬಹಿಷ್ಕಾರ ಇರ್ಬೋದು, ಮನವಿ ಇರ್ಬೋದು, ಅದು ಕೊಡಿ ಇದು ಕೊಡಿ, ಸೆವೆಂತ್ ಪೇ ಮಾಡಲಿ, ಎಲ್ಲವೂ ಶಾಲಾ ಸಮಯದಲ್ಲಿ ಮಾಡಿದ್ದಾರೆ. ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನೇ ಭೇಟಿಯಾಗಿದ್ದಾರೆ, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಸಚಿವರುಗಳನ್ನೇ ಭೇಟಿಯಾಗಿದ್ದಾರೆ. ವರದಿಯನ್ನು ಸಚಿವರೇ ತಗೊಂಡಿದ್ದಾರೆ. ಕತೆ ಹೀಗಿದೆ ಸರ್.
ನೀವು ಹಾಗಾದ್ರೆ ಎಂಬತ್ತೆಂಟು ದಿನ ಯಾಕೆ ಶಾಲೆಯಲ್ಲಿ ಇರಲಿಲ್ಲ ಅನ್ನೋದನ್ನು ಪ್ರಶ್ನಿಸಬ ಪ್ರಶ್ನಿಸಬೇಕಾಗಿದ್ದು ಶಿಕ್ ನೀವಂತ ಹೇಳ್ತಾ ಇರೋದು.
ಕೇಳಬೇಕಲ್ವಾ? ಹೌದು, ನಾನು ಹೇಳ್ತಿರೋದು ಇಲಾಖೆಯವರು ಯಾಕೆ ಅದನ್ನು ನೋಡ್ತಿಲ್ಲ?
ಪ್ರಶ್ನೆ ಸರ್ ನೋಡಿ, ಶಿಕ್ಷಕರ ಸಂಘ ಅವರ ಬೇಡಿಕೆಗಳನ್ನು ಕೊಡಲಿಕ್ಕೆ ಹೋಗ್ತದೆ. ಬೇಡಿಕೆ ಅವರು ಇಲ್ಲಿ ರಜೆ ಹಾಕಿ ಹೋಗಿದ್ದಾರಾ, ಅಥವಾ ಅವರು ಹಾಜರಿ ಹಾಕ್ಕೊಂಡು ಹೋಗಿದ್ದಾರಾ, ಅಥವಾ ಎಂಬತ್ನಾಲ್ಕು ದಿನ ನೀವು ಎಂಬತ್ನಾಲ್ಕು ಸಲ ವರ್ಷದಲ್ಲಿ ನನ್ನ ಹತ್ರ ಬಂದಿದ್ದೀರಿ, ನೀವು ನಮಗೆ ಮನವಿ ಕೊಡಲಿಕ್ಕೆ ಬಂದಿದ್ದೀರಿ, ಈ ಸ ಈ ಈ ಸಮಯದಲ್ಲಿ ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋಂಥದ್ದು ಕೇಳಬೇಕು.
ಯಾರಿಗೂ ಎಂಬತ್ನಾಲ್ಕು ಸಿ ಎಲ್ ಇಲ್ಲ.
ಯಾರು ಕೇಳಬೇಕು? ಅಧಿಕಾರಿ ಮೇಲ್ವರ್ಗದವರು ಕೇಳಬೇಕು. ಅವರಿಂದ ಕೂಡ ಇಂಥ ಪ್ರಶ್ನೆಗಳು ಬರುವುದಿಲ್ಲ ಅಂತ ಹೇಳಿದರೆ ಇವರು ಅಷ್ಟು ರಾಜಕೀಯವಾಗಿ ಕೂಡ ಇವರು ಪ್ರಬಲರಾಗಿದ್ದಾರೆ. ಈ ಅಧಿಕಾರಿಗಳು ಯಾಕೆ ಮಾತಾಡೋದಿಲ್ಲ ಅಂತ ಹೇಳಿದರೆ, ಒಂದು ಸಣ್ಣ ವಿಷಯ ನಾನು ಹೇಳ್ತೇನೆ. ಸಂವಿಧಾನದಲ್ಲಿ ಸೂಚಿಸಲಾಗಿರುವಂಥ ಸಂವಿಧಾನದ ಕಾಯ್ದೆ ಪ್ರಕಾರ ಸೆಕ್ಷನ್ ಇಪ್ಪತ್ತೊಂದು ಪ್ರಕಾರ ಇರುವಂಥದ್ದು ಎಸ್ ಡಿ ಎಂ ಸಿ ಅಂತ, ಶಾಲಾ ಅಭಿವೃದ್ಧಿ ಮತ್ತು ಸಮಿತಿ. ನಾನು ಶಾಲೆಯಿಂದಲೇ ಶುರು ಮಾಡ್ತೇನೆ. ಶಾಲಾ ಅಭಿವೃದ್ಧಿ ಸಮಿತಿ, ಆ ಸಮಿತಿಗೆ ಸಂವಿಧಾನ ಹೇಳ್ತಾ ಇರೋದು ಸಮುಚಿತ ಸರ್ಕಾರ ಅಂತ ಹೇಳಿ, ಆ ವ್ಯಾಪ್ತಿಯ ಸರ್ಕಾರ ಅವರು. ಆ ಸರ್ಕಾರವನ್ನು ಎಲ್ಲ ವಿಷಯಕ್ಕೂ ಉಪಯೋಗಿಸ್ತಾರೆ ಶಾಲೆಯಲ್ಲಿ. ಯಾಕೆಂತ ಹೇಳಿದ್ರೆ ನೋಡಿ, ಶಾಲೆಯಲ್ಲಿ ನಡೆಯುವಂಥ
ನಮಗೆ ಗೊತ್ತಿದೆ, ಶಾಲೆಯಲ್ಲಿ ಸುಣ್ಣ ಬಳಿಲಿಕ್ಕೂ ಬಣ್ಣ ಬಳಿಲಿಕ್ಕೂ ಸ್ವಚ್ಛ ಮಾಡಲಿಕ್ಕೂ
ಬೇಡ, ಅದು ಅದು ಹೇಗೂ ಒಂದು ಭೌತಿಕವಾಗಿ, ಅದಕ್ಕಿಂತಲೂ ಪ್ರತಿಭಾ ಕಾರಂಜಿ ಇರಲಿ, ಆಟೋಟ ಸ್ಪರ್ಧೆಗಳು, ಇದಕ್ಕೆ ಯಾವುದು ಸರ್ಕಾರದಿಂದ ಫಂಡ್ಗಳು ಬರುವುದಿಲ್ಲ.
ಹ್ಞೂ
ಸರ್ಕಾರದ ಕಾರ್ಯಕ್ರಮನ ಆಯೋಜಿಸಲಿಕ್ಕೂ ಕೂಡ ಇವರನ್ನೇ ತಲೆಯಲ್ಲಿ ಇಟ್ಟುಕೊಂಡು ಇವರಿಂದ ಊರಿಂದ ಇಡೀ ಹಣ ಕಲೆಕ್ಷನ್ ಮಾಡಿಸ್ತಾರೆ, ದಾನಿಗಳನ್ನು ಹೋಗಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ಮಾಡಿದ ನಂತರ ಆ ಕಾರ್ಯಕ್ರಮದ ಅಧ್ಯಕ್ಷ ಅಂತ ಹೇಳುವಾಗ ಅವರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿಗೆ ಕೊಡ್ತಾರೆ, ಶಿಷ್ಟಾಚಾರ ಅಂತ ಹೇಳ್ತಾರೆ. ನೋಡಿ, ಶಾಲೆಯಲ್ಲಿ ಮಾಡುವಂಥ ಕಾರ್ಯಕ್ರಮಕ್ಕೆ ಈ ಶಿಷ್ಟಾಚಾರ ಸಮುಚಿತ ಸರ್ಕಾರ ಅಂತ ಹೇಳಿ ಸಂವಿಧಾನದಲ್ಲಿ ಹೇಳಿರುವಾಗ ಮತ್ತೆ ಅದಕ್ಕೆ ಬೇರೆ ಶಿಷ್ಟಾಚಾರ. ಈಗ ನನ್ನ ಮನೆಯಲ್ಲಿ ಕಾರ್ಯಕ್ರಮ ಮಾಡಿ ಹತ್ತಿರದ ಮನೆಯನ್ನು ಕರೆದು ಅಲ್ಲಿ ಕುಳಿತುಕೊಳ್ಳಿಸುವಂಥ ಪರಿಸ್ಥಿತಿ ಇವರು ಮಾಡ್ತಾ ಇದ್ದಾರೆ. ಇದು ಯಾಕೆಂದ್ರೆ ಇವರ ಈ ರಾಜಕೀಯ ಇಲ್ಲಿಂದಲೇ ಶುರುವಾಗುತ್ತೆ
ಅದು ಕೂಡ ಸ್ಥಳೀಯ ಆಡಳಿತ ಸಂಸ್ಥೆ, ಸ್ಥಳೀಯ ಅವರು ಜನಪ್ರತಿನಿಧಿ ಅವರು ಅಲ್ಲಿ ಅಲ್ಲ
ಅಲ್ವಾ?
ಹೌದು ಹೌದು.
ಅವರು ಹೇಗೆ ಜನಪ್ರತಿನಿಧಿಗಳು, ಅದೇ ರೀತಿ ನಾವು ಕೂಡ ಆ ವ್ಯಾಪ್ತಿಯ ಒಂದು ಐವತ್ತು ಮಕ್ಕಳಿದ್ರೆ ಐವತ್ತು ಪೋಷಕರಿಂದ ಆಯ್ಕೆಯಾದವರು ನಾವು. ಅವರನ್ನು ಹೇಗೆ ಪಂಚಾಯತ್ ಮೆಂಬರನ್ನು ಹೇಗೆ ನಾವು ಆರಿಸ್ತೇವೋ ಅದೇ ರೀತಿ ನಮ್ಮನ್ನು ಕೂಡ ಆಯ್ಕೆ, ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಆಯ್ಕೆಯಾಗಿ ಬಂದವರು ನಾವು.
ಸೂಕ್ಷ್ಮವಾದ ವಿಷಯ ಏನಂತ ಹೇಳಿದ್ರೆ, ನಮ್ಮ ಎಸ್ ಡಿ ಎಂ ಸಿ ಸಮಿತಿಯಲ್ಲಿ, ಎಲ್ಲ ಶಾಲೆ ಎಸ್ ಡಿ ಎಂ ಸಿ ಸಮಿತಿಯಲ್ಲಿ ಒಂದು ಪಂಚಾಯತ್ ಮೆಂಬರ್ ಇರ್ತಾರೆ. ಅವರು ಆ ವಾರ್ಡಿನ ಆಯ್ಕೆಯಾದಂಥ ಮೆಂಬರ್ ಆಗಿರ್ತಾರೆ. ಈಗ ಇಷ್ಟೆಲ್ಲ ಶಾಲೆಗಳಿದೆ, ಇಷ್ಟೆಲ್ಲ ಎಸ್ ಡಿ ಎಂ ಸಿ ಸಮಿತಿಗಳಿದೆ, ತಿಂಗಳಿಗೊಂದು ಮೀಟಿಂಗ್ ಆಗ್ತದೆ, ಶಾಲೆಯ ಸಮಸ್ಯೆಗಳನ್ನು ಚರ್ಚೆ ಮಾಡ್ತೇವೆ, ಬೇಡಿಕೆಗಳಿರ್ತದೆ, ಬೇರೆ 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 ವಿಷಯ ಇರ್ತದೆ. ಆದರೆ ಅದೇ ಮೆಂಬರ್ ಶಾಲೆಗೆ ಸಂಬಂಧಪಟ್ಟ ವಿಷಯವನ್ನು ಹೋಗಿ ಗ್ರಾಮ ಪಂಚಾಯತಲ್ಲಿ ಇಷ್ಟ ತನಕ ಅಪ್ಡೇಟ್ ಮಾಡಿದ್ದಿರಲಿ, ಯಾವುದೇ ಶಾಲೆಯಲ್ಲಿ ಹೆಚ್ಚಾಗಿ ನಾವಿದನ್ನು ನೋಡಲೇ ಇಲ್ಲ ಎಲ್ಲೂ. ಅವರಾಗಿಯೇ ಶಾಲೆಯಲ್ಲಿ ಮೀಟಿಂಗನ್ನು ಅಟೆಂಡ್ ಮಾಡಿ ತಮ್ಮ ಕರ್ತವ್ಯ, ತಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ನಾನು ಶಾಲೆಯಲ್ಲಿ ಮೀಟಿಂಗ್ ಅಟೆಂಡ್ ಮಾಡಿದೆ, ಈ ಥರ ಈ ಥರ ವಿಷಯಗಳಿದೆ, ಈ ಥರ ಈ ಥರ ಬೇಡಿಕೆಗಳಿದೆ ಅಂತ ನಮೂದಿಸಿದ್ದಿಲ್ಲ. ಅವರಾಗಿ ಬಂದು ಶಾಲೆಯನ್ನು ಬಂದು ಭೇಟಿಯಾಗಿ ಯಾವುದೇ ರೀತಿಯ ಪರಿಹಾರಗಳನ್ನಾಗಲಿ ಎಂಥದೇ ಒಂದು
ಕೇಳಿದೆ.
ಅಲ್ಲ ಪರಿಹಾರ
ವಿಷಯ ನಡೆದಿಲ್ಲ. ಗ್ರಾಮ ಪಂಚಾಯತ್ ಸ್ಥಳೀಯ ಪ್ರಾಧಿಕಾರ, ಗ್ರಾಮ ಪಂಚಾಯತಿಗೆ ಸಹ ಒಂದಿಷ್ಟು ಅಧಿಕಾರಗಳು ಶಾಲೆಯ ವಿಷಯದಲ್ಲಿ ಇದೆ.
ಪಂಚ ಪಂಚಾಯತ್ ಪಂಚಾಯತ್ ರಾಜ್ ಆ್ಯಕ್ಟಲ್ಲೇ ಇದೆ, ಶಾಲೆಯಲ್ಲಿ ಶಾಲೆಗೆ ಬೇಕಾದ ವ್ಯವಸ್ಥೆಗಳು,
ಹಾ, ಆಕ್ಟಲ್ಲೇ ಇದೆ ಸರ್, ಅದು ಮೆನ್ಷನ್ ಇದೆ
ಪರಿಕರಗಳನ್ನು
ಪರಿಕರಗಳು, ವ್ಯವಸ್ಥೆಗಳು ಮಾಡಿಕೊಡ್ಬೇಕಂತೇಳಿ. ಆದರೆ ನೀವು ಅಲ್ಲಿ ಹೋಗಿ ಒಂದು ಮನವಿ ಕೊಟ್ಟ ಕೂಡಲೇ, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಮನವಿ ಕೊಟ್ಟ ಕೂಡಲೇ ಪಿ ಡಿ ಒ ಅಥವಾ ಇಲಾಖೆ ಸಂಬಂಧಿತವರಿಂದ ಬರುವುದೇನು, ನಮ್ಮದು ನಗರಾಭಿವೃದ್ಧಿ ಇಲಾಖೆ, ನಿಮ್ಮ ಇಲಾಖೆ ಬೇರೆ, ನಮಗೆ ಅದನ್ನು ಕೊಡಲಿಕ್ಕೆ ಆಗೋದಿಲ್ಲ, ಆಡಿಟಲ್ಲಿ ತೊಂದರೆ ಆಗ್ತದೆ ಅಂತ ಹೇಳ್ತಾರೆ. ಆ ತೊಂದರೆ ಅಂತ ಹೇಳುವವರೇ ಅಧ್ಯಕ್ಷ ಸ್ಥಾನ ಅಂತ ಹೇಳಿ ಕೂಡಲೇ ಬಂದು ಅಲ್ಲಿ ಕುಳಿತುಕೊಳ್ಳಿಕ್ಕೆ. ಅದು ಯಾಕೆ ಅಂತ ಹೇಳಿದರೆ ಈ ಶಿಕ್ಷಕರಲ್ಲಿರುವಂಥ ಒಂದು ರಾಜಕೀಯ ಇಲ್ಲಿಂದಲೇ, ಪಂಚಾಯತ್ಲಿಂದಲೇ ಅವರು ರಾಜಕೀಯ ಮಾಡ್ಕೊಂಡು ಹೋಗ್ತಾರೆ. ತಾಲೂಕು ಪಂಚಾಯತ್ ಬರುವಾಗ ಅಲ್ಲೇನಾದರೂ ಇದು ತಾಲೂಕು ಪಂಚಾಯತನ್ನು ಕರೀತಾರೆ, ಶಾಸಕರನ್ನು ಕರೀತಾರೆ, ಅವರ ಅಧ್ಯಕ್ಷತೆ ಆಗ್ಬೇಕಂತ ಹೇಳ್ತಾರೆ. ಈ ರೀತಿಯಲ್ಲಿ ಅಧಿಕಾರಿಗಳು ಕೂಡ ಅದನ್ನು ರಾಜಕೀಯವಾಗಿ ಉಪಯೋಗಿಸ್ತಾರೆ. ಆದರೆ ನಿಯಮ ಪ್ರಕಾರ ಅಥವಾ ಕಾಯ್ದೆ ಪ್ರಕಾರ ಏನಿದೆ ಅಧಿ ಅಧಿಕಾರ ಇದೆ ಎಸ್ ಡಿ ಎಂ ಸಿ ಅವರಿಗೆ. ನಮ್ಮಂಥ ಎಸ್ ಡಿ ಎಂ ಸಿಯಲ್ಲಿ ಒಂದು ಶಾಲೆಯಲ್ಲಿ ಹದಿನೆಂಟು ಜನ ಇದ್ದಾರೆ, ಶಾಲೆಯಲ್ಲಿ ಇರುವುದೇ ಇಪ್ಪತ್ತೈದು ಮಕ್ಕಳು. ಈ ಹದಿನೆಂಟು ಜನ ಎಲ್ಲ ಟೈಮನ್ನು ಕೊಟ್ಟು ಶಾಲೆಯನ್ನು ಅಷ್ಟಾದರೂ ಉಳಿಸಿದ್ದಾರೆ. ಈ ಹದಿನೆಂಟು ಜನ ಅಲ್ಲಿಂದ ಮಕ್ಕಳನ್ನು ತೆಗೆದು ಎಲ್ಲರಾಗೆ ಇದೇ ಶಿಕ್ಷಕರ ರೀತಿ ಅಥವಾ ಇದೇ ಸಂಘದವರ ರೀತಿ ಖಾಸಗಿ ಶಾಲೆಗೆ ಹಾಕ್ತಿದ್ರೆ ಈ ಶಾಲೆ ಎಷ್ಟು ಬೇಗ ಮುಚ್ತಿತ್ತು.
ನೀವು ಶಾಲೆಗೆ ಖಾಸಗಿ ಶಾಲೆಗೆ ಹಾಕುವುದಿಲ್ಲ ಅಂತ ಅವ್ರಿಗೆ ಗ್ಯಾರಂಟಿ ಇದೆ. ಯಾಕಂದರೆ ಇಲ್ಲಿ ಬರೋದು ಬಡವರು ಮತ್ತು ಅನಿವಾರ್ಯವಾಗಿ ನನಗೆ ಖಾಸಗಿ ಶಾಲೆಗೆ ಕಳಿಸಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಪರಿಸ್ಥಿತಿಯಲ್ಲಿದ್ದರು.
ಅದು ಇಲ್ಲ ನೋಡಿ ಅಂತ ನೋಡಿ,
ಸರ್. ಒಂದು ವಿಷಯ ನೋಡಿ, ನಾನು ನನ್ನ ಮಗುವನ್ನು ಸರ್ಕಾರಿ ಶಾಲೆಗೆ ಹಾಕಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಶಿಕ್ಷಣದ ಬಗೆಗಿರುವಂತ, ಅದು ಸಹ ಪ್ರಾಥಮಿಕ ಶಿಕ್ಷಣದ ಬಗೆಗೆ ನನಗಿರುವಂತ ಒಂದು ವ್ಯೂ ನನ್ನನ್ನು ಹಾಕ್ಲಿಕ್ಕೆ ಪ್ರೇರಣೆ ಕೊಟ್ಟಿದೆ. ಅದರಲ್ಲಿ ಮೊದಲನೆಯದಾಗಿ ಕನ್ನಡ ಮಾಧ್ಯಮ.
ಎರಡನೇದು, ಕನ್ನಡ ಮಾಧ್ಯಮ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಏನು ಬೆನಿಫಿಟ್ ನನ್ನ ಮಗುವಿಗೆ ಅಂತ ಹೇಳಿದ್ರೆ, ಅಲ್ಲಿ ಅರವತ್ತು ಮಕ್ಕಳಿರಲಿ ನೂರು ಮಕ್ಕಳಿರಲಿ, ಒಂದು ಮಗು ಪ್ರತಿ ಮಗುವಿನ ಜೊತೆ ಬೆರೀತದೆ. ನೀವು ಪ್ರೈವೇಟಿಗೆ ಹಾಕಿದ ತಕ್ಷಣ ಒಂದನೇ ಕ್ಲಾಸಲ್ಲಿ ಹೋಗಿ ಕೂತ ನನ್ನ ಮಗು ಒಂದನೇ ಕ್ಲಾಸಲ್ಲಿ ಮಾತ್ರ ಕೂರ್ತದೆ. ಹಿಂದೆ ಬೆಂಚಿನವರು ಗೊತ್ತಿಲ್ಲ, ಮುಂದೆ ಬೆಂಚಿನವರು ಗೊತ್ತಿಲ್ಲ, ಪಕ್ಕದ ತರಗತಿಯವರು ಗೊತ್ತಿಲ್ಲ ಗೊತ್ತಿಲ್ಲ. ಹೆಚ್ಚಾಗಿ ಉಳಿದ ತರಗತಿ ಟೀಚರ್ಸ್ ಸಹ ಗೊತ್ತಿರೋದಿಲ್ಲ. ಯಾಕೆ? ಒಂದು ಸಾವಿರದಷ್ಟು ಮಕ್ಕಳಿರ್ತಾರೆ, ಒಂದು ತರಗತಿಯಲ್ಲಿ ನಲವತ್ತೈವತ್ತು ಮಕ್ಕಳಿರ್ತಾರೆ. ಈಗ ಸರ್ಕಾರಿ ಶಾಲೆಯಲ್ಲಿ ನನ್ನ ಮಗುವಿನ ತರಗತಿಯಲ್ಲಿ ಎಂಟು ಜನ ಒಂಬತ್ತು ಜನ ಮಕ್ಕಳಿರುವಾಗ ನನ್ನ ಮಗುವಿಗೆ ಅಟೆನ್ಷನ್ ಸಹ ಸಿಗ್ತದೆ. ನನಗೆ ಒಂದು ಪೇರೆಂಟ್ ಆಗಿ ನನಗೇನು ಬೇಕು?
ಸರ್,
ಸಾಧನೆ ಅಂತ ಹೇಳೋದಕ್ಕೆ ಶಾಲೆಯ ಮಾಧ್ಯಮ ಅಲ್ಲ ವಿಷಯ ಸರ್. ಈಗ ನಾವು ಸರ್ಕಾರಿ ಉಚಿತ ಶಿಕ್ಷಣ ಅಂತ ಹಾಕಿರುವುದಲ್ಲ, ಶಿಕ್ಷಣದ ವಿಷಯದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸರಿಯಾದ ವಿಷಯವೇ ಇದೆ, ಎಲ್ಲ ಪೂರಕವಾಗಿದೆ. ಆದರೆ ಶಿಕ್ಷಕರ ಸಮಸ್ಯೆಯಿಂದಾಗಿ ಈ ಥರ ಆಗಿದೆ. ಈಗ ನಾವು ಶಿಕ್ಷಕರ ಈ ಎಲ್ಲ ಬೇಡಿಕೆಗಳಿಗೆ ನಾವು ಸಹ ಸಪೋರ್ಟ್. ಎಷ್ಟೋ ಒಳ್ಳೆ ಶಿಕ್ಷಕರಿದ್ದಾರೆ ಸರ್, ಎಷ್ಟು ಒಳ್ಳೆ ಶಿಕ್ಷಕರಿದ್ದಾರೆ ಅಂತ ಹೇಳಿದ್ರೆ ನೀವು ಅಂದ್ಕೊಳ್ಬೋದು ಈ ಥರ ಸಹ ಕೆಲಸ ಮಾಡ್ತಾರ ಸರ್ಕಾರದ ಶಿಕ್ಷಕರು ಅಂತೇಳಿ.
ಅಲ್ಲ, ಇವರು ಹೇಳಿದ್ದಕ್ಕೆ ನಾನು ಪೂರಕವಾಗಿ ಹೇಳುವಂಥದ್ದು, ಸರ್ಕಾರಿ ಶಾಲೆಯಲ್ಲಿ ಬೇರೊಂದು ವಿಶೇಷ ಇದೆ, ನೀವು ಅದನ್ನು ಗಮನಿಸಲೇಬೇಕು. ಖಾಸಗಿ ಶಾಲೆಯಲ್ಲಿ ಇರುವುದಕ್ಕಿಂತಲೂ ಹೆಚ್ಚಿನ ಒಳ್ಳೆಯ ಶಿಕ್ಷಕರು ಇರುವುದು ಸರ್ಕಾರಿ ಶಾಲೆಯಲ್ಲಿ.
ಹೌದು,
ಯಾಕೆಂದರೆ C E T exam pass ಆಗಬೇಕು, ಅದರಲ್ಲೂ ಕೂಡ ಒಳ್ಳೆಯ ಮಾರ್ಕಲ್ಲಿ ಉತ್ತೀರ್ಣರಾಗಬೇಕು ಅಂತ ಒಳ್ಳೆಯ ಚಟುವಟಿಕೆ ವಿಷಯದಲ್ಲಿ ಎಲ್ಲ ವಿಷಯದಲ್ಲೂ ಒಳ್ಳೆಯ ಶಿಕ್ಷಕರು ಇರುವುದು ಸರ್ಕಾರಿ ಶಾಲೆಯಲ್ಲಿ.
ಸೊ
ಆ
ತರಬೇತಿ ಸಹ
ಅವರಲ್ಲಿ ಚಟುವಟಿಕೆ ಮತ್ತು ಅತಿ ಬುದ್ಧಿವಂತಿಕೆ ಇರೋದ್ರಿಂದಲೇ ಅವರು ಸಂಘದ ಅಧ್ಯಕ್ಷರಾಗಿರ್ತಾರೆ, ಸಂಘದ ಪದಾಧಿಕಾರಿ ಆಗ್ತಾರೆ. ಮತ್ತು ಆ ಅತಿ
ಇಲ್ಲ ಅದು ಅದು
ಕೆಲಸ ಮಾಡದವರು
ಬುದ್ಧಿವಂತಿಕೆಯನ್ನ, ಅತಿ ಚಾಣಾಕ್ಷತನವನ್ನ, ಅತಿ ಚಟುವಟಿಕೆಯ ಅವರ ಮನೋಭಾವವನ್ನ ಅಲ್ಲಿ ಸಂಘದಲ್ಲಿ ತೋರಿಸಿಕೊಡ್ತಾರೆ.
ಇಲ್ಲ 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 ಅದು ಅದು ಅದನ್ನು ಅಲ್ಲಲ್ಲ ಅಲ್ಲಲ್ಲ ಅದನ್ನು ಕೂಡ ಎಲ್ಲರೂ ಅಲ್ಲ ಸರ್, ಎಲ್ಲರೂ ಅಲ್ವೇ ಅಲ್ಲ.
ಎಲ್ಲರಲ್ಲ
ಈ ಒಳ್ಳೆಯ ಶಿಕ್ಷಕರು ಕೆಲಸ ಮಾಡುವಂಥ ಶಿಕ್ಷಕರನ್ನು ಅವರನ್ನು ಕೂಡ ಒಬ್ಬಂಟಿ ಮಾಡಿಬಿಡ್ತಾರೆ ಇವರು.
ಅಲ್ಲ, ಅವರ ಅವರ ಸ್ಟೇಟ್ಮೆಂಟೇ ಇದೆ, ಅವರ ರಾಜ್ಯ ಅಧ್ಯಕ್ಷರ ಸ್ಟೇಟ್ಮೆಂಟೇ ಪ್ರಿಂಟೆಡ್ ಇದೆ ಅವರ ವಾರ್ಷಿಕ ವರದಿಯಲ್ಲಿ.
ಮತ್ತು ನಮ್ಮ ಶಿಕ್ಷಕರು ನೋಡಿ
ಸಂಘದ ಚಟುವಟಿಕೆಗಳಿಗೆ ಸೇರದವರನ್ನು ನಾವು ನೋಡಿಕೊಳ್ತೇವೆ ಅನ್ನೋ ಅರ್ಥದಲ್ಲಿ ಬೇಕಿದ್ರೆ ಅದರ ಪ್ರಿಂಟ್ ತೆಗೆದು ಸಹ ನಾನು ನಿಮಗೆ ಕೊಡ್ತೇನೆ, ನನ್ನ ಹತ್ರ ಅದರ ವಾರ್ಷಿಕ ವರದಿ ಇದೆ, ಅವರ ಅವರ ವರದಿಯಲ್ಲಿರುವಂಥದ್ದು.
ಇಷ್ಟು ನೋಡಿ, ಈ ಈ ರೀತಿಯಲ್ಲಿ ಇರುವಂತಹ ಒಂದು ಏನು ಒಂದು ದುರಹಂಕಾರ ಅಂತ ಹೇಳ್ಬೋದು. ನಾವು ಏನು ಬೇಕಾದರೂ ಮಾಡುವ. ನೋಡಿ, ಈಗ ಈಗ ರೀಸೆಂಟ್ ಆಯುಕ್ತರೊಂದು ಇದು ಹಾಕಿದ್ದಾರೆ, ಯಾವುದು ಆದೇಶ ಹೊರಡಿಸಿದ್ದಾರೆ, ಯಾರು ಶಾಲೆಗೆ ಸಂಬಂಧ ಪಡೆದವರು ಯಾರು ಶಾಲೆಗಳಿಗೆ ಭೇಟಿ ಕೊಡೋ ಶಾಲಾ ಸಮಯದಲ್ಲಿ ಭೇಟಿ ಕೊಡುವಂತಿಲ್ಲ, ಅಂಥವರಿದ್ದರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕು.
ಶಾಲಾ ಸಮಯದಲ್ಲಿ
ನಾವು ಎಸ್ ಡಿ ಎಂ ಸಿ ಅವರು ನಮ್ಮ ಮಕ್ಕಳಿರುವ ಶಾಲೆ ಆದಾಗ ನಾವೆಲ್ಲ ಎಲ್ಲಿ ಬೇಕಾದರೂ ನಾವು ಹೋಗ್ಬೋದು. ಆದರೆ ಈ ಸಂಘದವರು ಆ ಶಾಲೆಗೆ ಸಂಬಂಧಪಟ್ಟವರ? ಯಾಕೆ ಇಂಥ ಮುಖ್ಯೋಪಾಧ್ಯಾಯರು ಅಥವಾ ಅಧಿಕಾರಿಗಳು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಕೊಡುವುದಿಲ್ಲ?
ಮಾಡಬೇಕು, ನೆಕ್ಸ್ಟ್ ಮಾಡಿದ್ರೆ ನಾವು ಮಾಡ್ತೇವೆ ಕಂಪ್ಲೇಂಟ್.
ಈಗಾಗಲೇ ಈಗಾಗಲೇ ಆದೇಶ ಬಂದದ್ದು, ಈಗ ರೀಸೆಂಟ್ ಅದು ಡಿಸೆಂಬರ್ ಡಿಸೆಂಬರ್ ಫಸ್ಟ್ ವೀಕಲ್ಲೇ ನಾವು ಆದೇಶ ಬಂದಿದೆ. ಶಾಲೆಗೆ ಸಂಬಂಧಪಡದವರು ಈ ಶಿಕ್ಷಕರು ಎನ್ನುವಂಥವ್ರು ಆ ಪಾಠ ಮಾಡುವ ಶಿಕ್ಷಕರು ಮಾತ್ರ ಶಾಲೆಗೆ ಸಂಬಂಧಪಟ್ಟರು, ಉಳಿದವರು ಆ ಶಾಲೆಗೆ ಸಂಬಂಧಪಟ್ಟವರಲ್ಲಲ್ವಾ?
ಅಧಿಕಾರಿಗಳು ಬರಲಿ, ಅಧಿಕಾರಿಗಳು ಸಂಬಂಧಪಟ್ಟವರು.
ಅಧಿಕಾರಿಗಳು ಬಿಟ್ಟು ಬೇರೆ ಶಿಕ್ಷಕರನ್ನು ಇದೇ ಶಿಕ್ಷಣಾಧಿಕಾರಿ ಒಟ್ಟಿಗೆ ಕರ್ಕೊಂಡು ಹೋಗ್ತಾರಂತಾದರೆ ಹಾಗಾದರೆ ಈ ಆದೇಶಗಳು ಯಾಕೆ ಅವರಿಗೆ?
ಸರ್ಕಾರದ ಕಾನೂನಿನಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಅಧ್ಯಕ್ಷ ಸ್ಥಾನದಲ್ಲಿ ಇಷ್ಟೆಲ್ಲ ಅಧಿಕಾರ, ಕರ್ತವ್ಯ ಜವಾಬ್ದಾರಿಯುತ ಅಧಿಕಾರ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಸರ್, ಕಮಿಟಿಯ ಹೆಸರು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ, ಎಲ್ಲಾ ಕೆಲಸಗಳನ್ನು ಎಸ್ ಡಿ ಎಂ ಸಿ, ಪ್ರತಿ ಶಾಲೆ ಎಸ್ ಡಿ ಎಂ ಸಿ ಅವರೇ ಮಾಡುದು ಸರ್. ಅವರ ಕಿಸೆಯಿಂದ ಹಣ ಹಾಕಿ ಎಲ್ಲೆಲ್ಲೋ ಹಾ ಹೌದು ಎಲ್ಲವನ್ನೂ ಮಾಡ್ತಾರೆ.
ಅದು ಅವರು ಅವರ ಸರ್ ಹೇಳಿದ್ರಲ್ವ, ಎಲ್ಲಿಂದ ಟಾಯ್ಲೆಟ್ ತೊಳೆಯೋದ್ರಿಂದ ಹಿಡಿದು ಎಲ್ಲ ಕೆಲಸವನ್ನು ಅವರಿಂದ ಮಾಡಿಸ್ತಾರೆ. ರೈಟ್ ಟು ಎಜುಕೇಷನ್ ಯಾಕೆ ಸಮುಚಿತ ಸರ್ಕಾರ ಅಂತ ಹೇಳ್ತದೆ? ಕಾರ್ಯಕ್ರಮ ಮತ್ತು ಸಭೆಗಳ ಅಧ್ಯಕ್ಷತೆಯನ್ನು ಪ್ರಕಾರ್ಯಗಳಲ್ಲಿ ಎಸ್ ಡಿ ಎಂ ಸಿಯ ಪ್ರಕಾರ್ಯ ಅಂತ ಇರುವುದರಲ್ಲಿ ಕಾರ್ಯಕ್ರಮಗಳ ಅಧ್ಯಕ್ಷತೆಯನ್ನು ವಹಿಸುವಂಥದ್ದು, ಸಭೆಗಳ ಅಧ್ಯಕ್ಷತೆಯನ್ನು ವಹಿಸುವುದು ಅಧ್ಯಕ್ಷರು ಅಂತ ಇಲ್ಲಿ ಹೇಳಿದೆ.
ಎಸ್ ಡಿ ಎಂ ಸಿ ಅಧ್ಯಕ್ಷರೇ ವಹಿಸ್ಬೇಕಂತ ನಾವಿರುವುದನ್ನು ಮಾತ್ರ ಕೇಳ್ತಿರುವುದು ಸರ್, ಇಲ್ಲದ ಯಾವ ವಿಷಯದಲ್ಲಿ ಇಲ್ಲ.
ಯಾವುದು ಈ ನಿಯಮ? ಈಗ ನೋಡಿ, ಇದು ಉಚಿತ ಮತ್ತು ಕಡ್ಡಾಯ ಹಕ್ಕು ಶಿಕ್ಷಣ ಕಾಯ್ದೆ, ಇದರಲ್ಲಿ ಪ್ರಕಾರ್ಯದಲ್ಲಿ ಹೇಳಿದೆ, ಏನು ಹೇಳಿದೆ?
ಹಾ,
ಸಭೆಗಳ ಅಧ್ಯಕ್ಷತೆಯನ್ನು ವಹಿಸುವುದು ಅಂತ ಹೇಳಿ. ಆಗ ಸಭೆ, ಹಾಗಾದ್ರೆ ಸಭೆ ಯಾವುದು?
ಸಮಗ್ರದಲ್ಲೂ ಇದೆ.
ಸಮಗ್ರ ಎನ್ನುವಂಥ ಪುಸ್ತಕ ಇದೆ, ಯಾವುದು ಇದು? ಎಸ್ ಡಿ ಎಂ ಸಿ ಅವರಿಗೆ ಕಳಿಸುವಂಥ ತರ ತರ ತರಬೇತಿ ತರಬೇತಿ ಮಾಧ್ಯಮ ಅಲ್ವಾ?
ಒಂದು ವೇಳೆ ಆ ಪಾಯಿಂಟ್ ಇಲ್ಲದೆ ಇದ್ದಿದ್ರೆ ನಮ್ಮನ್ನು ಕೇಳ್ತಾನೆ ಇರ್ಲಿಲ್ಲ ಅವರು ಸಭೆಯನ್ನು ಅರೇಂಜ್ ಮಾಡುವಾಗ. ಅದು ಒಂದು ವಿಷಯ ಇದೆ.
ಎಲ್ಲ ನೋಡಿ, ಎಷ್ಟರವರೆಗೆ ಅಂತ ಒಂದು ಶಾಲೆಯಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಇರಲಿ, ಇನ್ನೊಂದು ಕಾರ್ಯಕ್ರಮ ಇರಲಿ, ಎಸ್ ಡಿ ಎಂ ಸಿಯಲ್ಲಿ ತೀರ್ಮಾನ ಮಾಡಬೇಕು, ನಿರ್ಣಯ ಕೈಗೊಳ್ಬೇಕಂತ ಹೇಳುತ್ತೆ.
ನಾವು ನಿರ್ಣಯ ಮಾಡದೆ ಯಾವುದೇ ಕೆಲಸ ಮಾಡುವ ಹಾಗಿಲ್ಲ ಸರ್.
ಓಕೆ, ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಿ, ನಾನು ನಿಮ್ಮ ಬಗ್ಗೆ ಕೇಳಲಿಕ್ಕೆ ಬರೋದು, ನಿಮ್ಮ ಮಕ್ಕಳು ಶಾಲೆ ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ನಿಮ್ಮ ಮಕ್ಕಳು ಯಾವ ಶಾಲೆಯಲ್ಲಿ, ಯಾವ ಎಷ್ಟನೇ ಕ್ಲಾಸ್ನಲ್ಲಿದ್ದಾರೆ?
ಹೌದು ಸರ್. ನನ್ನ ಮಗಳು ಈಗ ಮೂರನೇ ತರಗತಿಯಲ್ಲಿದ್ದಾಳೆ. ಬಿಳಿನೆಲೆ ಕೈಕಂಬ ಶಾಲೆ, ಬಂಟ್ರ ಕ್ಲಸ್ಟರ್, ಕಡಬ ತಾಲೂಕು, ಈಗ ಪುತ್ತೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅಂಡರಲ್ಲಿ ಬರ್ತದೆ.
ಹ್ಞೂ, ಒಬ್ಬಳೆ ಮಗಳು. ನಿಮ್ಮ
ಹೌದು, ಒಬ್ಬಳೆ ಮಗಳು ಸರ್.
ನನ್ನ ಒಬ್ಬ ಈಗ ಉಪ್ಪಿನಂಗಡಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನಾಲ್ಕನೇ ತರಗತಿ, ಎಂಟನೇವರೆಗೆ ಹೈಸ್ಕೂಲು, ಪಿ ಯುವರೆಗೆ ಕೂಡ ನನ್ನ ದೊಡ್ಡ ಮಗ ಸರ್ಕಾರಿ ಶಾಲೆಯಲ್ಲಿ ಹೋಗಿದ್ದಾನೆ. ಎರಡನೇ ಮಗ ಸರ್ಕಾರಿ ಶಾಲೆಯಲ್ಲಿ ಎಂಟನೇವರೆಗೆ ಹೋಗಿದ್ದಾನೆ, ಈಗ ಒಂಬತ್ತನೆಯಿಂದ ಅನುದಾನಿತ ಶಾಲೆಯಲ್ಲಿ ಕಲೀತಾ ಇದ್ದಾನೆ. ನಮ್ಮ ಶಾಲೆಯಲ್ಲಿ ಈಗ ಒಂದು ಆರುನೂರರಷ್ಟು ಮಕ್ಕಳಿದ್ದಾರೆ ಅಂತ ಹೇಳೋದಿದೆ, ಅದು ನಮ್ಮ ನಾವು ಅದನ್ನು ಮಕ್ಕಳಿದ್ದಾರೆ, L K G U K G ಸೇರಿ ಹಾಂ ಸರ್ಕಾರಿ ಶಾಲೆಯಲ್ಲಿದ್ದಾರೆ.
ಹೌದು, ನಿಮ್ಮ ನಿಮ್ಮ ಉಪ್ಪಿನಂಗಡಿ ಶಾಲೆಯಲ್ಲಿ ಆರುನೂರು ಸರ್ಕ ಸರ್ಕಾರಿ ಶಾಲೆಯಲ್ಲಿ.
ಅದು ಈಗ ಒಂದು ಎರಡು ವರ್ಷದಿಂದ ಮಕ್ಕಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಯಿತು. ಅದು ಸ್ವಲ್ಪ ಬಿಲ್ಡಿಂಗಿನ ಪ್ರಾಬ್ಲಮ್ಮು ಮತ್ತು ಆ ಶಾಲೆಯ ಒಳಗಿರುವಂತಹ ಜಟಾಪಟಿಗಳಿಂದವೇ. ಅದು ನಾನು ಮುಕ್ತವಾಗಿ ಹೇಳಲಿಕ್ಕೆ ಕಾರಣ ಆ ಜಟಾಪಟಿಗಳಿಂದಲೇ. ಯಾಕೆಂದರೆ ಇಲಾಖೆ ಅಧಿಕಾರಿಗಳು ಒಂದು ದೂರು ಕೊಟ್ಟಾಗ ಅದನ್ನು ಬೇಗ ಬಂದು ಮುಗಿಸಿಕೊಡುವುದಿಲ್ಲ. ಅವರು ಅಲ್ಲಿ ನೋಡ್ತಾರೆ ಯಾರು ಮುಖ್ಯೋಪಾಧ್ಯಾಯರು, ಯಾರು ಅವರ ಸಂಘದಲ್ಲಿದ್ದಾರಾ, ಇದ್ರೆ ಏನೆಲ್ಲ ಆ ರೀತಿಯ ಆಲೋಚನೆಗಳಿಗೆ ಬಂದ
ಅಂದರೆ ಸಮಸ್ಯೆಗಳು ಬಂದಾಗಲೂ ಕೂಡ ಅವನು ಯಾವುದಾದರೂ ಸಂಘದ
ಹಾಂ
ಹ್ಮ್, ಅದು ಮ್ಯಾಟ್ರ್
ಪದಾಧಿಕಾರಿಯ ಅಂತ ನೋಡಿಕೊಂಡು
ಅನ್ನುವಂಥ ಅನ್ನುವಂಥ ಮ್ಯಾಟ್ರನ್ನು ನೋಡ್ಕೊ ಮ್ಯಾಟ್ರನ್ನು ನೋಡಿಕೊಂಡು ಇಲಾಖೆ ಅಧಿಕಾರಿಗಳು, ನಾವೀಗ ಆ ದೂರನ್ನು ಎಲ್ಲಿವರೆಗೆ ಕೊಂಡೋಗಿದ್ದೇವೆ ಅಂತೇಳಿ ನಾವು ಗ್ರೀವೆನ್ಸಲ್ಲಿ ಹಾಕಿದಾಗ ಕೂಡ ಅದಕ್ಕೆ ಬೇಕಾದ ಸರಿಯಾದ ಉತ್ತರ ಸಿಗಲಿಲ್ಲ.
ಆಗ್ತದೆ ಇಲಾಖೆಗೆ, ಅದು ಮ್ಯಾಟ್ರ್ ಆಗ್ತದೆ.
ಈಗ ಸಿ ಎಸ್ಗೆ ಹಾಕಿದ್ದೇವೆ, ಅಲ್ಲಿಂದ ಕೂಡ ಈಗ ಒಂದು ತಿಂಗಳ ಮೇಲೆ ಆಯಿತು. ಅವರು ಅದರ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡ ಬಗ್ಗೆ ನನ್ನ ಗಮನಕ್ಕೆ ಬಂದಿಲ್ಲ. ಯಾಕೆಂದರೆ ದೂರುದಾರ ನಾನಾದ ಕಾರಣ.
ದೊಡ್ಡ ಪಟ್ಟಿ ನಾನು ನನ್ನ ಕೈಯಲ್ಲಿ ನೀವು ಕೊಟ್ಟಿದ್ದೀರಿ, ಅದನ್ನು ನಾನು ಹೇಳೋದಕ್ಕಿಂತ ನಿಮ್ಮ ಬಾಯಿಂದ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಹ್ಞೂ
ಹೌದು
ನೀವು ಮಧು ಬಂಗಾರಪ್ಪನವರೆಗೆ, ಅಂದರೆ ಸ್ಥಳೀಯ ಅಧಿಕಾರಿಯಿಂದ ಹಿಡಿದು ಶಿಕ್ಷಣ ಇಲಾಖೆಯ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರೆಗೂ ದೂರು ಕೊಡ್ತಾ ಬಂದಿದ್ದೀರಿ.
ಹೌದು ಹೌದು
ಸೊ ಈ ದೂರು ಕೊಡುವ ಪ್ರಕ್ರಿಯೆ ಎಷ್ಟು ಸಮಯದಿಂದ ನಡೀತಾ ಇದೆ ಮತ್ತು ಯಾವುದೆಲ್ಲ ನಿಮಗೆ ಅದರ ಫಲಿತಾಂಶ ಸಿಗ್ತಾ ಇದೆ ಹೇಳಲಿಕ್ಕೆ ಸಾಧ್ಯತೆ? ಏನೆಲ್ಲ ದೂರಿನಲ್ಲಿ ಇದೆ, ನೀವೇನೆಲ್ಲ ಇದ್ರಿ,
ಸರ್. ನಾನು ಮೊದ ಮೊದಲನೇದಾಗಿ ಹೇಳ್ತೇನೆ, ಯಾಕೆ ನಾವು ಮಧು ಬಂಗಾರಪ್ಪನ ತನಕ ಹೋಗುವಂಥ ಪರಿಸ್ಥಿತಿ ಬಂತು ಅಂತೇಳಿ. ನಮ್ಮ ಚಿಕ್ಕ ಚಿಕ್ಕ ಶಾಲೆಗಳು ನಮಗೆಲ್ಲ ಏನಂದ್ರೆ ಸಣ್ಣ ಸಣ್ಣ ಸಮಸ್ಯೆಗಳಿರ್ತದೆ. ಸೊ ಮೊದಲ ಬಾರಿಗೆ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಈ ಸಮಸ್ಯೆಯನ್ನು ಅಲ್ಲಿ ಶಿಕ್ಷಕರ ಹತ್ರ ಮಾತಾಡ್ತೇವೆ, ಆಗದಿದ್ರೆ ನಾವು ಶಿಕ್ಷಣಾಧಿಕಾರಿಗೆ ಹೋಗ್ತೇವೆ. ಮೊದಲ ಬಾರಿಗೆ ನಾನು ಶಿಕ್ಷಣಾಧಿಕಾರಿಯನ್ನು ಸಂಪರ್ಕಿಸಿದಾಗ ಅವರು ಸಂಘದ ಅಧ್ಯಕ್ಷನ ಜೊತೆ ಶಾಲೆಗೆ ಬಂದರು. ಸಂಘದ ಅಧ್ಯಕ್ಷನ ಕಾರಲ್ಲಿ ಶಾಲೆಗೆ ಬಂದರು. ಸಮಸ್ಯೆ ಪರಿಹಾರ ಆಗುವ ಬದಲು ಸಮಸ್ಯೆಯನ್ನು ದೊಡ್ಡದು ಮಾಡಿದ್ರು, ಆ ಬಿಗಡಾಯಿಸಿದ್ರು.
ಬಿಗಡಾಯಿಸಿದರು.
ಅದು ಅವರು ಮಾಡುವುದೇ ಹಾಗೆ. ಯಾಕಂದ್ರೆ ನನಗಂತೂ ಶಿಕ್ಷಣ ಇಲಾಖೆ ಯಾವ ರೀತಿ ಅಂದ್ರೆ ನಮಗೆ ಅದರ ಮೇಲೆ ಭರವಸೆ ಇಲ್ಲವಾಗಿದೆ. ಸೊ ನಾ ಏನು ಮಾಡಿದೆ ಅಂತ ಹೇಳಿದ್ರೆ, ಶಿಕ್ಷಣದಿಂದ ನನ್ನ ಮಗು ವಂಚಿತ ಆಗಬಾರ್ದು. ಶಿಕ್ಷಣ ಎಲ್ಲಿ ತನಕ, ಈಗ ನನ್ನ ಮಗಳು ಪ್ರಾಥಮಿಕ ಶಿಕ್ಷಣ ಬಹಳ ಮುಖ್ಯ. ನಮ್ಮ ಶಾಲೆಯಲ್ಲಿ ಅಂತ ಈಗ ಶಿಕ್ಷಣದ ಸಮಸ್ಯೆಗಳಿಲ್ಲ. ಆದರೆ ಯಾವಾಗ ಈಗ ಎರಡು ವರ್ಷದ ಮೊದಲಿನ ಸಮಸ್ಯೆಗಳಲ್ಲಿ ನಾನು ಸೇರಿಕೊಂಡ ನಂತರ ಈಗ ಏನಾಗಿದೆ ಅಂದರೆ, ಹೆಚ್ಚಿನ ಶಾಲೆಗಳಲ್ಲಿ ಇದು ನಡೀತಾ ಇದೆ ಅಂತ ಗೊತ್ತಾಗಿ ನಾವು ಇದಕ್ಕೊಂದು ಸಂಘಟಿತರಾಗಿ ಸಂಘಟಿತರಾಗಿ ಯಾಕೆ ಅಂತ ಹೇಳಿದ್ರೆ, ಎಲ್ಲ ಅನುಕೂಲಗಳಿರುವಂತಹ ಶಿಕ್ಷಕರು ತಿಂಗಳಿಗೆ ಐವತ್ತರ ಮೇಲೆ ಸಂಬಳ ತೆಗೆದುಕೊಂಡು ಆ ಸಂಬಳದ ಹಣದಲ್ಲಿ ಬೇರೆ ಸಂಘವನ್ನು ಕಟ್ಟಿಕೊಂಡು ಶಿಕ್ಷಣಕ್ಕೆ ವಿರೋಧವಾದ ವಿರೋಧ ಅಲ್ಲದಿದ್ರೂ ಸಹ ಇದು ಒಂದು ಶಿಕ್ಷ ಪಾಠ ಮಾಡದಿರುವುದೇ ಶಿಕ್ಷಣದ ಫಸ್ಟ್ ವಿರೋಧ, ಕರೆಕ್ಟ್ ಅಲ್ಲ? ಪಾಠ ಮಾಡದೆ ತಿರುಗಾಡುವುದೇ ಫಸ್ಟ್ ವಿರೋಧ. ಇದನ್ನು ಮಾಡ್ತಿರುವಾಗ ನಾವು ನಮ್ಮ ಸಮಯವನ್ನು ನಮ್ಮ ಹಣವನ್ನು ಹಾಕಿ ನಮ್ಮ ಮಕ್ಕಳ ಮತ್ತು ಸರ್ಕಾರಿ ಶಾಲೆಯ ಉಳಿವಿಗಾಗಿ ಹೋರಾಡ್ತಿದ್ದೇವೆ ಅಂತ ಹೇಳಿದ್ರೆ ಇದು ನಮ್ಮ ಶ್ರಮ ಸರ್. ಇದರಲ್ಲಿ ಒಂದು ರೂಪಾಯಿ ಆದಾಯ ನಮಗಿಲ್ಲ. ಆದಾಯ ಬಿಡಿ, ಹೆಸರು ಹಾಳು, ಹೆಸರು ಹಾಳು. ಯಾಕೆಂತ ಹೇಳಿದ್ರೆ ಯಾರು ತಂಡ ಕಟ್ಟಿಕೊಂಡು ನಮ್ಮ ವಿರುದ್ಧಕ್ಕೆ ನಮ್ಮವರೇ ನಿಂತ್ಕೊಳ್ತಾರೆ. ಯಾಕಂದ್ರೆ ನಮಗೆ ತರಬೇತಿಯನ್ನು ಸಹ ಸರ್ಕಾರ ಕೊಡುವುದಿಲ್ಲ. ಉಳಿದವರಿಗೆ ನಾವು ಸರಿ ಮಾಡ್ತಿದ್ದೇವೆ ಅಂತ ನಮ್ಮ ಶಾಲೆಯಲ್ಲಿರೋ ಪೋಷಕರುಗಳಿಗೆ ಗೊತ್ತಿರುವುದಿಲ್ಲ. ಈಗ ಎಷ್ಟು ಶಾಲೆಯವರು ಇಲ್ಲಿ ನಾವು ಇದ್ದೇವೆ ಸರ್.
ಈಗ ನೀವು ಯಾ ಮಧು ಬಂಗಾರಪ್ಪನ ಹತ್ರ ಯಾಕೆ ಹೋಗಿದ್ದೆ ಅಂತ ಮೊದಲು ಮುಂದುವರಿಸಿ.
ಒಂದು ಆ ಆ ಏನು ಗೊತ್ತಾ ಸರ್, ಈಗ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಆದ ಮರುದಿನದಿಂದ ಪೇಪರ್ನಲ್ಲಿ ಪ್ರತಿದಿನ ಒಂದಲ್ಲ ಒಂದು ಕಾರಣಕ್ಕೆ ಸರ್ಕಾರಿ ಶಾಲೆಯ ಬಗ್ಗೆ ಅವರು ಸ್ಟೇಟ್ಮೆಂಟ್ಗಳನ್ನು ಕೊಡುವುದು, ಅದರ ಅದರ ಬಗ್ಗೆ ನನಗೆ
ಕಾಳಜಿಗಳು
ಕಾಳಜಿ ವ್ಯಕ್ತಪಡಿಸಿದ್ರು.
ಬಹಳ ಖುಷಿ ಆಯಿತು.
ಕಾಳಜಿ ವ್ಯಕ್ತಪಡಿಸ್ತಾ ಇದ್ದಾರೆ
ಕಾಳಜಿ ವ್ಯಕ್ತಪಡಿಸುವಂಥದ್ದು, ಸಂಘದವರಿಗೆ ಒಂದೆರಡು ಸಲ ವಾರ್ನಿಂಗ್ ಕೊಟ್ಟದ್ದು, ಇದೆಲ್ಲ ನೋಡಿ ನನಗೆ ಖುಷಿ, ಒಂದು ಹೋಪ್ಸ್ ಬಂತು. ನಾ ಇದನ್ನು ಬಿಟ್ಟೆ. ಬಿಟ್ಟವಳು ವಾಪಸ್ ನನಗೇನಾಯ್ತು ಅಂತ ಹೇಳಿದ್ರೆ, ಇಂಥ ಶಿಕ್ಷಣ ಸಚಿವರಿದ್ದಾಗ ನಾವು ಸರ್ಕಾರಿ ಶಾಲೆಯನ್ನು ಉಳಿಸ್ಲಿಕ್ಕೆ ನಾವು ಆ ಟೈಮಲ್ಲಿ ಹೋರಾಡಿದ್ದೇವೆ, ಈಗ ಹೋರಾಡುವ.
ಹ್ಞೂ ಹ್ಞೂ
ಇವಾಗ ಅವರನ್ನು ಅಪ್ರೋಚ್ ಮಾಡಿ ನಮಗೆ ಏನಾದರೂ ಆಗಬಹುದು ಅಂತ ಹೇಳುವ ಭರವಸೆ ಇತ್ತು. ಆದ ಕಾರಣ ಹತ್ತಿರದಲ್ಲಿ ಕಾರ್ಕಳಕ್ಕೆ ಬಂದಿದ್ದಾಗ ನಾವು ಹೋದೆವು. ನಾವೊಂದು ನಿಯೋಗ ಹೋಗಿ ನಾವು ಅವರನ್ನು ಭೇಟಿಯಾದಾಗ ನಿಜವಾಗಿ ಸಹ ನಾವು ತಲುಪಿದ ಕ್ಷಣ, ಅವರು ಆಲ್ರೆಡಿ ತಡವಾಗಿ ಬಂದಿರು, ನಾವು ತಲುಪಿದ ಕ್ಷಣ ಅವರಿರುವ ಜಾಗಕ್ಕೆ ಅವರು ಅಲ್ಲಿಂದ ಹೊರಡಲಿಕ್ಕೆ ರೆಡಿಯಾಗಿದ್ರು. ಸರ್ಕಾರಿ ಶಾಲೆಯ ಪೋಷಕರು ಮತ್ತು ಶಿಕ್ಷಕರ ಸಂಘ ಹೇಳುವ ವಿಷಯವನ್ನು ಕೇಳಿ ಅವರು ನಮ್ಮನ್ನು ನಿಲ್ಲಿಸಿದ್ರು ಸರ್. ಅವ್ರು ಹೇಳಿದ್ರು, ಒಂದು ನಿಮಿಷ ನೀವಿಲ್ಲಿ ನಿಲ್ಲಿ ಅಂತ ಹೇಳಿ.
ನಮಗೆ.
ನಮಗೆ ಆ ಭರವಸೆ ಇಲ್ಲ.
ಹ್ಞೂ ಹಾಂ, ಶಿಕ್ಷ ಸಚಿವರು ಅಂತ ಹೇಳುವಾಗ
ಅವರು ಒಳಗೆಲ್ಲ ಹೋದ್ರು ಅವರ ಹಾ
ಅದೇ ಅದು
ಅವರ ಕೆಲಸ ಅಷ್ಟೇ,
ಸರ್ಕಾರಿ ಹಾ
ಅರ್ಜಿ ತಗೊಳ್ತಾರೆ ಅನ್ನುವಂಥದ್ದು ಮಾತ್ರ
ಅರ್ಜಿ ತಗೊಳ್ಳೋದು.
ಅರ್ಜಿಯನ್ನು ಅರ್ಜಿ ಅರ್ಜಿ ತಗೊಂಡು
ಇದ್ದದ್ದು ಇದು.
ಹಾಂ, ಆಯ್ತು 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 ಮಾಡ್ತೇನೆ
ನೋಡಿದ್ರು, ಆ
ಹಾಂ
ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ
ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ
ಹಾಂ
ಇಷ್ಟು.
ಆಯ್ತಾ. ಹಾಗೆ ನಮ್ಮನ್ನು ನಿಲ್ಲಿಸಿದ್ರು, ನಾವು ನಿಂತ್ವಿ. ಅವರು ಫೋಟೋ ತೆಗೆದು ಒಳಗೆ ಹೋಗುದು ಎಲ್ಲರನ್ನು ಕಳಿಸಿದ್ರು. ನಮ್ಮ ಹತ್ರ ಬಂದ್ರು, ನಮ್ಮ ಹತ್ರ ಬಂದು ಈಗ ಹೇಳಿ ಅಂತ ಪೆನ್ ಹಿಡ್ಕೊಂಡು ಬಂದ್ರು ಸರ್.
ಹ್ಞೂ
ನೋಡಿ, ಇವುಗಳೆಲ್ಲ ಬಹಳ ಮ್ಯಾಟರ್ ಆಗ್ತದೆ. ಒಂದು ವ್ಯಕ್ತಿ ನಮ್ಮ ಹತ್ರ ಹೀಗೆ ಇಟ್ಕೊಂಡು ಅಂತ ಒಂದು ಶಿಕ್ಷಣ ಸಚಿವರು ಈ ತರ ಬಂದು ಈಗ ಹೇಳಿ, ಏನನ್ನಿಸ್ತದೆ ನಿಮಗೆ ಈಗ ಹೇಳಿ ಅಂತ ಹೇಳುವಾಗ ಬಹಳ ಖುಷಿ ಆಯ್ತು.
ಹಾಂ
ನಾವು ನಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿದೆ, ಎಲ್ಲವನ್ನೂ ಕೇಳಿಸಿಕೊಂಡ್ರು.
ಹ್ಞೂ
ತಕ್ಷಣ ಹೇಳಿದ್ರು, ನಾನು ಈಗೊಂದು ಫೋನ್ ಮಾಡ್ತೇನೆ ನನ್ನ ಬ್ಯಾಂಗ್ಳೂರ್ ಆಫೀಸಿಗೆ, ನಾನು ಫೋನ್ ಇಟ್ಟ ತಕ್ಷಣ ನೀವು ಅವರಿಗೆ ಫೋನ್ ಮಾಡಬೇಕು, ನಿಮ್ಮೆಲ್ಲ ವಿಷಯವನ್ನು ನೀವು ಅವರಿಗೆ ಹೇಳಬೇಕು, ನಾನು ಈ ಕಾರ್ಯಕ್ರಮಕ್ಕೆ ತಡವಾಗಿರುವ ಕಾರಣ ನಾನು ಅವರ ಜೊತೆ ರಾತ್ರಿ ಮಾತಾಡ್ತೇನೆ ಅಂತ. ನಮ್ಮ ಎದುರಲ್ಲಿ ಅವರೊಂದು ಫೋನ್ ಮಾಡಿದರು. ಫೋನ್ ಮಾಡಿ ಅದರ ನಂತರ ಅವರು ನಮಗೆ ನಂಬರ್ ಕೊಟ್ಟರು. ಅವರು ಫೋನ್ ಇಟ್ಟ ತಕ್ಷಣ ನಾವು ಮಾತಾಡಿದ್ವಿ, ನಾವು ಸರ್ ಮಾತಾಡಿದ್ರು, ನಾನು ಮಾತಾಡಿದೆ, ನಾವೆಲ್ಲ ವಿಷಯವನ್ನು ಹೇಳಿದ್ವಿ, ಈ ಥರ ಈ ಥರ ಎಲ್ಲ ಇದೆ ಅಂತ. ಸೊ ನಮ್ಮನ್ನು ಇನ್ನೊಂದು ಬಾರಿ ಭೇಟಿಗೆ ಕರೆದಿದ್ದಾರೆ ಕರೆದಿದ್ದಾರೆ ಸರ್.
ಕ ಭೇಟಿ ಭೇಟಿಗೆ ಹೇಳಿದ್ದಾರೆ ನಮಗೆ. ನೆಕ್ಸ್ಟು ಆದಷ್ಟು ಬೇಗ ನಾವು ಪುನಃ ಇದರ ಬಗ್ಗೆ ವಿಸ್ತಾರವಾಗಿ ಚರ್ಚಿಸುವ. ಈಗ ನಿಮ್ಮಲ್ಲಿ ಎಷ್ಟು ಹೇಳಿದಷ್ಟು ನಮಗೆ ಅವರಲ್ಲಿ ಹೇಳಲಿಕ್ಕೆ ಸಮಯ ಸಿಕ್ಕಿರಲಿಲ್ಲ.
ಯಾಕಂದರೆ ಇಲ್ಲ ಇಲ್ಲ ಯಾಕಂದರೆ ಸರ್
ಐದು ನಿಮಿಷದ ಒಳಗೆ ನಾವು ಮಾತಾಡಿದ್ದೇವೆ. ನಮ್ಮ ಬೇಡಿಕೆ ಏನಂತ ಹೇಳಿದರೆ, ಶಿಕ್ಷಕ ಇರುವ ಶಿಕ್ಷಕರು ಶಾಲೆಯಲ್ಲಿ ಇರಲಿ, ಪಾಠ ಮಾಡಲಿ ಮಕ್ಕಳಿಗೆ.
ಅಷ್ಟೆ ಪಾಠ ಮಾಡಲಿ ನೋಡಿ ಸರ್.
ಇನ್ನಾದರೂ ಈಗ ಡಿಸೆಂಬರ್ ಮುಗಿಯಿತು, ಈಗೊಂದು ಆರು ಏಳು ತಿಂಗಳು ಮುಗಿಯಿತು, ಇನ್ನು ಇರೋದೆಷ್ಟು ಕಮ್ಮಿ, ಒಂದು ಎರಡು ಮೂರು ತಿಂಗಳು ಇರೋದು. ಈ ಎರಡು ಮೂರು ತಿಂಗಳಾದರೂ ಕನಿಷ್ಠ ಶಾಲೆಯಲ್ಲಿದ್ದು ಮಕ್ಕಳ ಪಾಠದ ಬಗ್ಗೆ, ಮಕ್ಕಳ ಶೈಕ್ಷಣಿಕ ವಿಚಾರದಲ್ಲಿ ಚರ್ಚೆ ಮಾಡಲಿ. ಮತ್ತು
ಈಗ ಒಂದು ಸರ್ ಒಂದು ವಿಷಯ, ಈ ಶಿಕ್ಷಕರ ಸಂಘಕ್ಕೆ ಸಂಘದ ಅಗತ್ಯ ಹೋರಾಟದ್ದು ಅವರ ಅಳಿವಿಳಿನ ಪ್ರಶ್ನೆ ಬರುವುದು ಯಾವಾಗ ಹೇಳಿ? ಅವರ ಕೆಲಸ ಮಾಡುವಂತ ವ್ಯಾಪ್ತಿಯಲ್ಲಿ ಅಂತ ಅವರಿಗೆ ಒಂದು ಚಾಲೆಂಜಸ್ ಇದ್ದಾಗ.
ಸಮಸ್ಯೆಗಳು ಸಮಸ್ಯೆ
ದಕ್ಷಿಣ ಕನ್ನಡ ಜಿಲ್ಲೆ ಸೇಫೆಸ್ಟ್ ಪ್ಲೇಸ್ ಟೀಚರ್ಸಿಗೆ. ಯಾರು ಸಹ ನಾವು ಹೋಗಿ ಟೀಚರ್ಸಿಗೆ ಹೊಡೆಯುವಂಥದ್ದು, ಶಾಲೆಗೆ ಕಲ್ಲು ಬಿಸಾಡುದು, ಗಲಾಟೆ ಮಾಡುದು ಬೇರೆ ಜಿಲ್ಲೆಗಳ ತರ ನಮ್ಮ ಜಿಲ್ಲೆಯಲ್ಲಿ ನಡೆಯುವುದಿಲ್ಲ. ನಾವು ಅವ್ರ ಹತ್ರ ಹೋಗಿ ಮಾತಾಡ್ತೇವೆ, ಹಾ ನಾವು
ಪ್ರಶ್ನೆ ಕೂಡ ಮಾಡುವುದಿಲ್ಲ.
ಪ್ರಶ್ನೆ ಕೂಡ ಮಾಡೋದಿಲ್ಲ.
ಮಾತಾಡ್ತೇವೆ, ಪ್ರಶ್ನೆ ಸಹ ಮಾಡೋದಿಲ್ಲ.
ಅದೇ
ನಾವು ಹೋಗಿ ಮಾತಾಡ್ತೇವೆ, ಮೇಡಮ್ ಈ ತರ, ಸರ್ ಈ ತರ, ಟೀಚರ್ ಈ ತರ, ಹೌದಾ? ಇಂಥ ಜಿಲ್ಲೆಯಲ್ಲಿ ಇವರಿಗೆ ಇಂತೆಲ್ಲ ಒಂದು ನಡೆಸುವ ಅಗತ್ಯ ಇಲ್ಲ. ನನ್ನ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಕರ ಸಂಘದ ಅಗತ್ಯವೇ ಇಲ್ಲ. ನಾವು ಶಿಕ್ಷಕರ ಪರವಾಗಿರುವವರು, ನಾವು ಶಿಕ್ಷಕರ ಪರವಾಗಿ. ನೀವು ಯೋಚನೆ ಮಾಡಿ, ಖಂಡಿತ
ಪಾಠ ಮಾಡುವ ಶಾಲೆಯಲ್ಲಿ ಕೆಲಸ, ಶಾಲೆಯಲ್ಲಿ ಅವರ ಕರ್ತವ್ಯ ಸರಿಯಾಗಿ ನಿಭಾಯಿಸುವ ಶಿಕ್ಷಕರ ಪರವಾಗಿ ನಾವು
ಮಾಡಿದ್ರೆ ನಾವು ನಾವು ಅವರ ಪರವಾಗಿ ಹೋರಾಟ.
ಅಂದರೆ ನೀವು ಹೇಳ್ತಾ ಇರೋದು ಈಗ ಶಿಕ್ಷಕರ ಸಂಘ ಇರೋದು ನಾವು ಕರ್ತವ್ಯವನ್ನು ನಿಭಾಯಿಸದೆ ಇರುವ ದಿಶೆಯಲ್ಲಿ ಕೆಲಸ ಮಾಡಲಿಕ್ಕೆ ಅಂತ.
ಹೌದು
ಈಗ ಕಾಣ್ತಾ ಇರೋದು ಅದೇ.
ಹೌದು, ಈಗ ಆ ಥರ.
ಅವರೀಗ ಸಂಘ ಇರೋದೇ ನಾವು ತಿರುಗ್ಲಿಕ್ಕೆ ಇರುವವರು, ಪಾಠ ಮಾಡಲಿಕ್ಕೆ ಇನ್ನು ಶಿಕ್ಷಕರ ಕೊರತೆ ಅಂತ ಹೇಳಿ ನಾವು
ಹ್ಮ್ ಪಾಠ ಮಾಡ್ಲಿಕ್ಕೆ ಸಾಧ್ಯವೂ ಇಲ್ಲ ಅವರಿಗೀಗ. ಈಗ ಎಷ್ಟು ವರ್ಷದಿಂದ ಅವರು ಓಡಾಡ್ತಿದ್ದಾರೆ, ಅವರಿಗೆ ಅವರದ್ದು ಆಕ್ಚುಲಿ ಸಬ್ಜೆಕ್ಟ್ ಇದು ಸಿಲೆಬಸ್, ಅವರದ್ದು ಪಠ್ಯ
ಈಗ
ಮರ್ತೋಗಿರ್ಬೋದು.
ಮರ್ತೋಗಿರು.
ಪಠ್ಯಕ್ರಮ ಆದೇಶ ಬರ್ತದಲ್ಲ ಸರ್,
ಮತ್ತೆ ಮತ್ತೆ ಅವರ ಒಂದು
ಸೊ
ಗೊತ್ತೇ ಇರುದಿಲ್ಲ ಅವರಿಗೆ.
ಮಾನಸಿಕತೆ ಅಂತ ಇರ್ತದೆ, ಅದು ಅದರಿಂದ ಹೊರಗೆ ಬಂದಿರಬಹುದು ಅಂತ.
ಹೌದು, ಹೊರಗೆ ಬಂದಿದೆ.
ಹೌದು,
ಕಲಿಸುವ
ಮತ್ತೆ
ಯಾಕೊತ್ತಾ?
ಮಾನಸಿಕತೆ ಮತ್ತು ವಿದ್ಯಾರ್ಥಿಯ ಮಕ್ಕಳ ಮಾನಸಿಕತೆ ತಿಳಿಯುವ ಮನಸ್ಥಿತಿ ಅದರಿಂದ ಹೊರಗೆ ಬಂದಿರಬಹುದು ಅಂತ ಹೇಳ್ತೀರಿ.
ಹೌದು,
ನೋಡಿ,
ಈ ಸಂಘದ ಪದಾಧಿಕಾರಿಗಳು ವೇದಿಕೆಯಲ್ಲಿ ಕೂತು ಮಾಡುವ ಭಾಷಣವನ್ನು ನೀವು ಕೇಳಿದ್ರೆ ಅದರಲ್ಲಿ ಶಿಕ್ಷಕ ಅಂತ ಹೇಳುವ ಒಂದೇ ಒಂದು ಗುಣ ನಿಮಗೆ ಕಾಣುವುದಿಲ್ಲ. ಒಂದು ಪ್ಯೂರ್ ರಾಜಕೀಯ ಭಾಷಣ ಸರ್. ಒಂದು ಶಿಕ್ಷಕ ಮಾತಾಡಿದ್ರೆ ಸಭೆಯಲ್ಲಿ ಹೇಗಿರ್ಬೇಕು? ನಮ್ಮ ಮಗುವಿನ ಎದುರಲ್ಲಿ ವೇದಿಕೆಯಲ್ಲಿ ನಾವು ಯಾರನ್ನು ಕೂರಿಸ್ಬೇಕು? ಮಾದರಿ ಇರುವ ವ್ಯಕ್ತಿಗಳನ್ನು ಕೂರಿಸ್ಬೇಕು. ಶಿಕ್ಷಕರನ್ನು ಒಂದು ರೀತಿಯಲ್ಲಿ ಅದಕ್ಕೆ ಕೂರಿಸ್ತಾರೆ ಅಂತ ಇಟ್ಕೊಳ್ಳುವ. ಇವರು ಬಂದು ಮಾತಾಡುವುದೇನನ್ನು? ಹತ್ರ ಒಳ್ಳೆಯವರಿಗೆ ವೇದಿಕೆ ಇಲ್ಲ, ವೇದಿಕೆ ಇಲ್ಲ.
ಒಳ್ಳೆಯವರಿಗೆ ವೇದಿಕೆ ಕೊಡ್ತಾ ಇಲ್ಲ, ಸಿಗುವಂಥದ್ದು ಇಂಥವರಿಗೆ, ಯಾರು ಅಧಿಕಾರದಲ್ಲಿದ್ದಾರೆ ಅಂಥವರಿಗೆ ಕೊಡ್ತಾರೆ. ಕೊಟ್ಟವರು ಶಾಲೆಯಲ್ಲಿ ಪಾಠ ಮಾಡಿ ಮಾದರಿ ಆಗಿರಬೇಕಲ್ವ. ನಾನು ಹೇಳುವಂಥದ್ದು, ನನ್ನ ಒಬ್ಬರನ್ನು ಕರೆಯುವಾಗ ಅವರು ಏನಾದರೂ ಶಾಲೆಯಲ್ಲಿ ಮಾದರಿ ಮಾಡಿರಬೇಕು, ಇನ್ನೊಂದು ಮಕ್ಕಳಿಗೆ ಹೇಳಬೇಕಾದ್ರೆ ಅಲ್ವಾ.
ಹೌದು,
ಅಂಥವ್ರನ್ನ ಕರೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಕರೆಯಿರಿ. ಈಗ ಎಸ್ ಡಿ ಎಮ್ ಸಿಗಳು ತರಬೇತಿ ಅಂತ ಇರ್ತದೆ. ತರಬೇತಿಗಳು ಕೂಡ ಎಷ್ಟು ಪ್ರಹಸನ ಮಾಡ್ತಾರೆ ಇವರು ಅಂತ ಹೇಳಿದರೆ, ಎರಡು ಸಾವಿರದ ಹದಿನೆಂಟರಂತ ಎಸ್ ಡಿ ಎಂ ಸಿ ಸಮನ್ವಯ ಸಮಿತಿಯವರನ್ನು ಅಲ್ಲಿಯ ಸಂಪನ್ಮೂಲ ವ್ಯಕ್ತಿಗಳಾಗಿದ್ದಾರೆ, ಅವರನ್ನು ಕರೆದು ಕೂಡ ನೀವು ತರಬೇತಿ ಕೊಡಿಸ್ಬೋದು ಅಂತೇಳಿ ಡಯಟ್ನಿಂದ ಮೇಲಿಂದ ಆದೇಶ ಬರ್ತದೆ, ಡಿ ಎಸ್ ಸಿ ಆರ್ ಟಿಂದ ಆದೇಶ ಬರ್ತದೆ. ಇಲ್ಲಿ ಎಷ್ಟು ಜನರನ್ನು ಅವರು ಕರೀತಾರೆ? ನಮ್ಮಂಥವ್ರನ್ನು ಕರೆಯೋದೇ ಇಲ್ಲ ಅವರು. ಕರೆದ್ರೆ ನಾವು ನಿಜ ವಿಷಯವನ್ನು ಹೇಳ್ತೇವೆ, ಒಂದು ನಿಜ ವಿಷಯ.
ನನ್ ನನ್ನದು ಇದು ಮೂರನೇ ವರ್ಷ.
ಮತ್ತೆ ಅವರು ಕೂಡ ತರಬೇತಿಗೆ ಯಾರನ್ನು ಮಾಡ್ತಾರೆ ಅಂತ ಹೇಳಿದರೆ ಆ ಶಾಲೆ ಎಚ್ ಎಮ್ ಅನ್ನು ಈ ಶಾಲೆಗೆ ತರೋದು, ಈ ಶಾಲೆ ಎಚ್ ಎಮ್ ಆ ಶಾಲೆಗೆ. ಈ ಎಚ್ ಎಮ್ಗಳೇ ಎಸ್ ಡಿ ಎಂ ಸಿ ಅವರನ್ನು ಸಬಲೀಕರಣಗೊಳಿಸ್ತಿದ್ರೆ ಈ ಸರ್ಕಾರಿ ಶಾಲೆ ಹೀಗೆ ಇರ್ತಲೇ ಇರಲಿಲ್ಲಲ್ಲ. ಅವರಿಗೆ ಪ್ರಶ್ನೆ ಮಾಡೋ ಹಕ್ಕನ್ನು ಹೇಳಿಕೊಡೋದೇ ಇಲ್ಲ. ನೀವು ಪ್ರಶ್ನೆ ಮಾಡಿ ನಮ್ಮ ನಮ್ಮ ಹಾಜರಿಯನ್ನು ನೋಡ್ಬೋದು, ನಮ್ಮ ಚಲನವಲನ ನೋಡ್ಬೋದು ಎನ್ನುವಂಥದ್ದು ಹೇಳ್ತದೆ. ಯಾವುದರಲ್ಲಿ? ಆ್ಯಕ್ಟಲ್ಲಿ ಆ್ಯಕ್ಟಲ್ಲಿ ಹೇಳೋದು.
ನೇರವಾಗಿ ನೋಡ್ಬೋದು ನಾವು.
ಮುಖ್ಯೋಪಾಧ್ಯಾಯರಿಗೆ ರಜೆ ಕೊಡುವಾಗ ಎಸ್ ಡಿ ಎಂ ಸಿ ಅಧ್ಯಕ್ಷರ ಸಹಿ ಹಾಕಬೇಕು. ಎಷ್ಟು ಜನರಿಗೆ ಗೊತ್ತಿದೆ ಎಸ್ ಡಿ ಎಂ ಸಿ ಅವರಿಗೆ? ಒಂದು ಮುಖ್ಯೋಪಾಧ್ಯಾಯರು ರಜೆ ಮಾಡಿ ನಮಗೆ ಹೀಗೆ ಹೋಗ್ಬೇಕಂತಾದರೆ ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷರಲ್ಲಿ ಹೇಳಿ ಅವರ ಇದು ಅದಕ್ಕೆ ಬೇಕಾದ ಫಾರ್ಮಾಟ್ ಫಾರ್ಮಾಟಲ್ಲಿ ಸಹಿ ಹಾಕಿ ಇಂಥವರು ಒಂದು ದಿನ ರಜೆ ತಗೊಳ್ತಾರೆ ಅಂತ ಬರ್
ಈ ಅಧಿಕಾರವನ್ನು ತೆಗಿಬೇಕು ಅಂತ ಒಂದು ಒಂದು ಸಮಯದಲ್ಲಿ ಹೋರಾಟ ಕೂಡ ನಡೆದದ್ದು.
ಉಂಟು. ಅದೇ ಇದೇ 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 ವಿಷಯ. ಇದು ಯಾಕೆಂತ ಹೇಳಿದರೆ ಎಸ್ ಡಿ ಎಂ ಸಿ ಅವರು ಈ ದಿಶೆಯಲ್ಲಿದೆ
ಶಿಕ್ಷಕರ ಸಂಘದ ಹೋರಾಟ ಈ ದಿಸೆಯಲ್ಲಿದೆ ಅಂತ.
ಹೌದು ಹೌದು ಹೌದು
ನೋಡಿ.
S D S D M ಸಿಗೆ ಏನೋ ಅಧಿಕಾರ ಕೊಟ್ಟಿದ್ದೀರಿ,
ನೋ
ಹೌದು, ಅವ್ರು
ಅದನ್ನು ತೆಗೆದು ಹಾಕಿ ಅನ್ನುವಂಥ.
ಅದು ಬೇರೊಂದು ವಿಷಯ. ಈಗ ಈಗ ಆಲ್ರೆಡಿ ಇದರದ್ದು ಯಾವುದು ಅಕ್ಷರದಾಸವದ್ದು ಮುಖ್ಯ ಶಿಕ್ಷಕರು ಮತ್ತು ಅಡಿಗೆಯವರ ಒಟ್ಟಿಗೆ ಸಂಬಂಧ ಇತ್ತು.
ಮಾಡ್ತಾರೆ ಅದನ್ನು, ಅವ್ರು ಹೋರಾಡ್
ಅದನ್ನು ಕಳೆದ ಸಲ ಸರ್ಕಾರ ಬದಲಾವಣೆ ಮಾಡಿ ಬ್ಯಾಂಕ್ ಖಾತೆಯನ್ನು ಎಸ್ ಡಿ ಎಂ ಸಿ ಅವರ ಪರವಾಗಿ ಮಾಡಬೇಕಂತ ಇತ್ತು.
ಖಾತೆ, ಬ್ಯಾಂಕ್ ಖಾತೆ
ಅದನ್ನು ತೆಗೀಬೇಕಂತೇಳಿ ಇದೇ ಶಿಕ್ಷಕರ ಸಂಘ, ಇದೇ ಅಡಿಗೆಯವರ ಸಂಘ ಹೋಗಿ ಸರ್ಕಾರಕ್ಕೆ ಮನವಿ ಕೊಡ್ತದಂತಾದರೆ, ಹಾಗಾದರೆ ಇವರು ಪೋಷಕರಾಗಿದ್ದು ಇವರ ಮಕ್ಕಳಿರುವ ಕಾರಣ ಅವರಿಗೆ ಸಂಬಳ ಬರ್ತಾ ಇರೋದು. ಪೋಷಕನಿಗೆ ಒಂದು ಅಧಿಕಾರ ಕೊಟ್ಟದನ್ನು ಅವರು ಸಂತೋಷ ಪಡಬೇಕಲ್ವಾ?
ಇಲ್ಲಿ ಅಧಿಕಾರ ಅಂತ ಹೇಳಿದ್ರೆ ನೀವು ಶಿಕ್ಷಕರಿಗೆ ನಿಮ್ಮ ನಿಮಗಿರುವ ಹೊಣೆಯ ಹೊರೆಯನ್ನ ತಪ್ಪಿಸ್ಲಿಕ್ಕೆ ಸರ್ಕಾರ ಪ್ರಯತ್ನ ಬಿಟ್ಟರೆ ಆ ಹೊರೆ ನಮಗೆ ಬೇಕು ಅಂತ ನೀವು ಕೇಳ್ತಾ ಇರೋದಾಗಾದ್ರೆ.
ಹಾಂ, ಅವ್ರ ಅಲ್ಲ, ಅವರ ಕೇಳ್ತಾ ಇರೋದು,
ಅಲ್ಲಲ್ಲ, ಅವರು ಬೇಕು ಅಂತ ಹಾಕಿಸಿಕೊಳ್ತಾ ಇದ್ರು.
ಅದೇ ಅವರೇ ಅವರು ಅವರು ಅವರು
ಅವರ ಹಾಕಿ.
ನಾವು ತ ನಾವು ತಗೊಳ್ತಿದ್ದೇವೆ
ಹ್ಞೂ
ಅಲ್ಲ ಅಲ್ಲ ಅದನ್ನ ನಾನು ಹೇಳ್ತಾ ಇರೋದು.
ಅದೇ. ಹ್ಮ್,
ಅಂದ್ರೆ ಶಿಕ್ಷಕರಿಗೆ ಈಗ ಹೊರೆಯಾಗಿದೆ, ಬೇರೆ ಬೇರೆ ಕೆಲಸಕ್ಕೆ
ಹೌದು,
ಹೌದು ಹೌದು ಹೌದು.
ನಿಮ್ಮ ನಿಯೋಜನೆ ಮಾಡಲಾಗ್ತಾ ಇದೆ, ಅವರಿಗೆ ಮಕ್ಕಳೊಂದಿಗೆ ಸಮಯ ಕಳೆಯಲಿಕ್ಕೆ ಅವಕಾಶ ಇಲ್ಲ.
ಹ್ಮ್,
ಸೊ ಅಂತ ಹೊರೆ ನಿಮಗೆ ಬೇಡ ಅಂತ ತೆಗಿಲಿಕ್ಕೆ ಪ್ರಯತ್ನ ಪಟ್ಟರೆ ಬೇಡ ನಮ್ಗೆ ಅದು ನಾವೇ ಅದನ್ನೇ ಇಟ್ಕೊಳ್ತೇವೆ, ಇದರಿಂದ ದೂರ ಇರ್ತೇವೆ ಅಂತ.
ಅದು ಸಂಘ ಸಂಘದವ್ರಿಗೆ ಬೇಕು
ಅದು ಯಾಕೆ ವಿಷಯ ಅಂತ ಹೇಳಿದರೆ, ನಾವು ಎಲ್ಲ ಶಿಕ್ಷಕರನ್ನು ಖಂಡಿತ ನಾನು ದೂರಲಿಕ್ಕೆ ನಾನು ರೆಡಿ. ನಾನು ಒಂದು ಎರಡು ಸಾವಿರದ ಹದಿನೈದು ಹದಿನಾರರಿಂದ ಶಿಕ್ಷಕರು ಸರ್ಕಾರಿ ಶಾಲೆ ಅಂತೇಳಿ ಅವರೊಟ್ಟಿಗೆ ಇರುವವರು. ಒಳ್ಳೆಯ ಶಿಕ್ಷಕರು ಎಷ್ಟು ಅಂತ ಹೇಳಿದರೆ ಲಕ್ಷ ಲಕ್ಷ ಶಾಲೆಗೆ ಹಾಕಿದ ಶಿಕ್ಷಕರು ಕೂಡ ನಮ್ಮ ಎದುರಲ್ಲಿದ್ದಾರೆ.
ಇದ್ದಾರೆ,
ಒಂದು ವಿನೋದ ಮೇಡಮ್ ಅಂತೇಳಿ ಶಿವಮೊಗ್ಗ, ನಾನು ಅಷ್ಟು ದೂರದ್ದು ಗೆಣಸಿನ ಕುನಿ ಶಾಲೆಯಲ್ಲಿ ಅವರು ಒಂದು ಐದಾರು ವರ್ಷದ ಎಚ್ ಎಂ ಅವಧಿಯಲ್ಲಿ ಹದಿನೈದು ಹದಿನಾರು ಲಕ್ಷ ರೂಪಾಯಿಯನ್ನು ಅವರು ಅವರ ಸಂಬಳದ ಹಣವನ್ನು ಶಾಲೆಗೆ ಹಾಕಿ ಶಾಲೆಯನ್ನು ಒಳ್ಳೆಯದು ಮಾಡಿದ್ದಾರೆ. ಅಂಥವ್ರಿಗೆ ಯಾವುದು ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ಸಿಗುವುದಿಲ್ಲ. ಯಾವಾಗ ಸಂಘದವರನ್ನು ಮನೆ ಹಾಕಿಕೊಂಡು ಅವರಿಗೆ ಪೂಜೆ ಮಾಡ್ತಾ ಇರ್ತಾರೆ, ಬಹುಪರ ಕೇಳ್ತಾರೆ, ಅಂಥವರಿಗೆ ಶಿಕ್ಷಕರ ಒಳ್ಳೆಯ ಶಿಕ್ಷಕರ ಪದವಿ ಅದು ನೋಡಿ. ಅಂಥದ್ದೆಲ್ಲ ಈ ಶಿ ಒಳ್ಳೆಯ ಶಿಕ್ಷಕರನ್ನು ಆಯ್ಕೆ ಮಾಡುವ ಇದರಲ್ಲಿ ಕೂಡ ಎಸ್ ಡಿ ಎಂ ಸಿ ಅವರು ಆಯ್ಕೆ ಮಾಡಬೇಕು, ಪೋಷಕರು ಆಯ್ಕೆ ಮಾಡಬೇಕಲ್ವ. ಇದು ಶಿಕ್ಷಕರೇ ನಿಂತುಕೊಂಡು ಆಯ್ಕೆ ಮಾಡೋದಂತ ಒಳ್ಳೆಯ ಶಿಕ್ಷಕ ಅಂತೇಳಿ, ಮತ್ತು ಅವರೇ ಅರ್ಜಿ ಹಾಕಬೇಕು. ಇದೆಲ್ಲ ಪ್ರಹಸನಗಳು ಮಾಡಿಕೊಂಡು ಅವರು ಅದನ್ನು ಅವರ ಒಂದು ವೇದಿಕೆಯನ್ನಾಗಿ ಶಾಲೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇದು ನಿಲ್ಲಬೇಕು. ಎಸ್ ಡಿ ಎಂ ಸಿ ಅವರು ಮಾತಾಡಬೇಕು. ನಾನು ಹೇಳೋದು ಎಸ್ ಡಿ ಎಂ ಸಿ ಅವರು ಶ ಈಗ ನೋಡಿ, ನಾನು ಹೇಳಿದೆ ಅಲ್ವ, ಈಗ ಒಂಬೈನೂರು ಚಿಲ್ಲರೆ ಶಾಲೆಗಳಿವೆ, ಅದರಲ್ಲಿ ನೂರರಷ್ಟು ಶಾಲೆಗಳು ಇವರ ಪದ ಈ ಪದಾಧಿಕಾರಿಗಳಿರುವ ಶಾಲೆಗಳಿವೆ.
ಮಾತಾಡ್ಬೇಕು.
ಅಲ್ಲಿಯೇ ಎಸ್ ಡಿ ಎಂ ಸಿ ಮಾತಾಡಬೇಕು. ಯಾಕಂದರೆ ಅಲ್ಲಿಯೇ ಇವರು ಅಷ್ಟು ಇವರು ಸಂಘದವರು ಇಷ್ಟು ಒಳ್ಳೆಯ ಅವರ ಶಿಕ್ಷಕರು ಅಂತ ಆಗಿದ್ದರೆ ಅಲ್ಲಿಯ ಎಸ್ ಡಿ ಎಂ ಸಿ ಅವರನ್ನು ಸಬಲೀಕರಣ ಮಾಡ್ತಿದ್ರು ಅವರು ಅಲ್ವಾ? ಅವರ ಹಕ್ಕು ಬಾಧ್ಯತೆಗಳನ್ನ ಹೇಳಿಕೊಡ್ತಿದ್ರು. ನೋಡಿ, ನಿಮ್ಮ ಹಕ್ಕು ಇದೆ, ನಿಮ್ಮ ಬಾಧ್ಯತೆ ಇದೆ ಶಾಲೆ ಅಲ್ವಾ?
ಶಾಲೆಗೆ ಒಳ್ಳೇದೇ ಅದರಿಂದ.
ಒಂದು ನಾವು ಕೂಡ ಸಂಘದವರು ಒಳ್ಳೆಯವರಾಗಿ ಎಸ್ ಡಿ ಎಂ ಸಿಯನ್ನು ಬೆಳೆಸ್ತಾ ಇರಲಿ, ನಾವು ಅವರೊಟ್ಟಿಗೆ ನಾವು ಕೂಡ ಇರ್ತೇವೆ ಸಂಘದವರೊಟ್ಟಿಗೆ. ಅವರ ಯಾವುದೇ ಬೇಡಿಕೆಗಳು ಕೂಡ ನಾನು ಅವರನ್ನು ಅವರಿಗೆ ಸಂಬಳ ಜಾಸ್ತಿ ಮಾಡಲಿ, ಸಂಬಳ ಅದು ನಾವು ತೊಂದರೆ ಇಲ್ಲ, ನಮ್ಮ ಮಕ್ಕಳಿಗೆ ಪಾಠ ಕಲಿ
ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನಮ್ಮ ಮಕ್ಕಳೊಂದಿಗೆ ಇರಿ, ಇಷ್ಟೇ ನಿಮ್ಮ ಉದ್ದೇಶ.
ಇರಿ. ಹೌದು, ಮಕ್ಕಳೊಂದಿಗೆ.
ಸೊ ಆ ಉದ್ದೇಶ ಈಡೇರಲಿ. ಮತ್ತು ಈಗಿನ ನೀವು ಹೇಳಿದ ಹಾಗೆ ಈಗಿನ ಶಿಕ್ಷಣ ಸಚಿವರು ಶಿಕ್ಷಣದ ಬಗ್ಗೆ ಕಾಳಜಿ ಹೊಂದಿರುವವರು ಎನ್ನುವುದನ್ನು ಸಾಬೀತುಪಡಿಸುವ ಕೆಲವು ಕೆಲಸಗಳನ್ನು ಮಾಡಿದ್ದಾರೆ. ಇದು ನಮ್ಮ ಗಮನಕ್ಕೂ ಬರ್ತಾ ಇದೆ. ಸೊ ಆ ದಿಶೆಯಲ್ಲಿ ನಿಮ್ಮ ಪ್ರಯತ್ನ ಸಫಲವಾಗಲಿ ಅಂತ ಆದರ್ಶ ಆಶಿಸ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮೊಯ್ದೀನ್ ಕುಟ್ಟಿ ಹಾಗೂ ಸಾಜಿಸ್ ಅವರು ಇಬ್ಬರಿಗೂ ಧನ್ಯವಾದ ಅರ್ಪಿಸ್ತೇನೆ.
ಮೈದಾನ. ಓಕೆ.
ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialised in piling and shoring, engineering consultancy, fire fighting, steel structures, real estate. Office S I T Tower, Silicon Oasis, Dubai, U A E.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.